Print media media ಅವ್ರಿಗೆ ನಾವು ಸ್ವಾಗತ ಕೋರ್ತಾ, ಇವತ್ತು ನಾವು ಬಿಜಾಪುರ ಜಿಲ್ಲೆದಿಂದ ನಮ್ಮ ಖರ್ಗೆ ಸಾಹೇಬ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ, ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಎಂ ಬಿ ಪಾಟೀಲ್ ಸಾಹೇಬ್ರಿಗೆ, ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ವಿನಂತಿ ಮಾಡ್ತೀವಿ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿಂದ ಯಾರಿಗಾರೆ ಒಂದು ಎಮ್ ಎಲ್ ಸಿ ಕೊಡ್ರಂತ ನಾವು ವಿನಂತಿ ಮಾಡ್ತೀವಿ. ಮುಸ್ಲಿಮ್ ಅವ್ರಿಗೆ, ಮೈನಾರಿಟಿ ಅವ್ರಿಗೆ ಬಿಜಾಪುರ ಜಿಲ್ಲೆದಿಂದ ಯಾರಿಗಾರೆ ಒಬ್ರಿಗೆ ಕೊಟ್ರೆ ನಮ್ಮ ಜಿಲ್ಲೆಗೆ ಒಳ್ಳೆ ಆಗ್ತೈ ಒಳ್ಳೇದಾಗ್ತೈತಿ. ಮತ್ತು ನಮ್ಮ ಜಿಲ್ಲೆ ಶಾಸಕರು ಎಲ್ಲರೂ ಕೂಡಿ ನಮ್ಮ ಜಿಲ್ಲೆಗೆ ಒಂದು ಮೈನಾರಿಟಿಗೆ ಎಮ್ ಎಲ್ ಸಿ ಕೊಡ್ರಿ ಅಂತ ಒಂದು ವಿನಂತಿ ಮಾಡ್ತೀವಿ. ಯಾಕಂದ್ರೆ ಎಲ್ಲಾರ್ಗ ನಾವು ಎಲ್ಲ ಕಾಸ್ಟವ್ರಿಗೆ ನಾವು ಓಟ್ ಹಾಕಿ ಅವ್ರಿಗೆ ಆರಿಸ್ತರ್ತೀವಿ. ಎಲ್ಲ ನಮ್ಮ ಕರ್ನಾಟಕದೊಳಗೆ, ನಮ್ಮ ಬರೇ ಉತ್ತರ ಕರ್ನಾಟಕಕ್ಕೆ ನಮಗೊಂದು ಬಿಜಾಪುರ ಜಿಲ್ಲೆ ಒಂದು ಬಿಡ್ತಾರೆ, ಎಲ್ಲರ ಕಡೆ ಬೆಂಗಳೂರು, ಚಿತ್ರದುರ್ಗ, ಮೈಸೂರು, ಹೊಸಪೇಟೆ ಆ ಕಡೆ ಕೊಡ್ತಾರೆ. ನಮ್ಮ ಬಿಜಾಪುರಕ್ಕೆ ಒಂದು ಕೊಡಲಿ ಅಂತ ನಾವು ಕಳ್ಕಲ್ಲಿಂದ ವಿನಂತಿ ಮಾಡ್ತೀವಿ.
ಬೋಲೋ.
ಅವ್ರು ಹಾಕಂಗಿಲ್ಲ, ಬೇಡ್ಲಾಕತ್ತಾರ, ನಾವು ಬೇಡ್ತೀವಿ, ನಮ್ಮ ನಮ್ಮ ಹಕ್ಕದ ಅದು.
ಬೇಡ್ತಾರ. ಐವತ್ತು ವರ್ಷ ಬೇಡಾಕತ್ತೀರ ಅಂತೇಳಿ.
ಹಾಂ,
ನಾವು ಸೋತಿದ್ದ ಅದಕ್ಕೆ ಬೇರೆದವ್ರು ನಮಗೆ ಸಹಾಯ ಮಾಡಿಲ್ಲ ಅಂತ ಸೋತೀವಿ ನಾವು.
ಅರ್ಧ ಶತಮಾನ
ನಾವು ಯುನಿಟ್ ಯುನಿಟಿ ಆಗಿ ಒಕ್ಕಟ್ಟಾಗಿ ಚುನಾವಣೆ ಮಾಡಿದ್ದೀವಿ ನಾವು.
ಹಾಗಾದ್ರೆ ನೂರಕ್ಕೆ ನೂರು ನಾವೆಲ್ಲ ಕಾಸ್ಟ್ ಅವ್ರಿಗೆ ಹಾಕ್ತೀವಿ, ನೂರಕ್ಕೆ ನೂರು ಹಾಕ್ತೀವಿ ನಾವು.
ಇಲ್ಲಿ ನೋಡ್ರಿ, ಪ್ರಶ್ನೆ ಪೂರ್ತಿ ಕೇಳ್ರಿ, ಆಮೇಲೆ ಕರೆಕ್ಟ್ ಉತ್ತರ ಕೊಡ್ರಿ.
ಅವ್ರದ್ದು ಮುಗಿಲಿ, ಮುಗಿದ ಬಳಕ ಕೇಳಿ, ಮುಗಿದ ಬಳಕ ಕೇಳ್ರಿ, ಇವ್ರದ್ದು ಮುಗಿಲಿ, ಮುಗಿದ ಬಳಕ.
ನೂರಕ್ಕೆ ನೂರಕ್ಕೆ ನೂರು ನಾವೆಲ್ಲ ಕಾಸ್ಟ್ ಅವ್ರಿಗೆ ಹಾಕ್ತೀವಿ. ನಮ್ಗೆ ಅವ್ರು ಹಾಕ್ಲಿ ಬಿಡಲಿ, ನಾವು ಅವ್ರಿಗೆ ಕಾಂಗ್ರೆಸ್ಗೆ ಹಾಕ್ತೀವಿ, ನಮ್ಮ ಹಕ್ಕು ನಾವು ಬೇಡ್ತೀವಿ, ಪಗಾರ ಬೇಡ್ಲಿಕ್ಕತ್ತೀವಿ.
ಹೌದ್ರಿ, ಈಗ ನೀವ್ ನೀವೇ ಹೇಳಕತ್ತೀರ ಐವತ್ತು ವರ್ಷ ಆಯ್ತು ನಾವೆಲ್ಲ ಕಾಂಗ್ರೆಸ್ ಮಾಡಾಕತ್ತ, ಆದ್ರೂ ನಮ್ಗೆ ಅವಕಾಶಗಳು ವಂಚಿತರಾಗಿವಿ ಅಂತೇಳಿ.
ಹಾಂ,
ಇಟ್ಟ ಆದ್ರೂ ಮಾಡ್ಲಿಲ್ಲ, ಇನ್ನೂ ಮಾಡಲ್ಲ, ಮುಂದೆ ಏನ್
ಈಗ ಅದೇ ಮುಂದೆ ರೀ, ಇದು ಇದು ಶುರುವಾತ್ ರೀ.
ನಮ್ಗೆ ಮಾಡ್ತಾರಂತ ವಿಶ್ವಾಸ ಅದ ರೀ. ನಮ್ಮ ಲೀಡರ್ಗಳು ನಮ್ಮ ಲೀಡರ್ಗಳು ನಮ್ಗೆ ಮಾಡ್ತಾರ, ಮಾಡ್ಲಿ ಅಂತ ನಾವು ಬೇ ಬೇಡಿದ್ರನೇ ಕೊಡೋರಲ್ರಿ. ಏನು ಸುಮ್ ತಂದು ಕೊಡ್ತಾರೇನ್ರಿ ಯಾರ?
ಇದು ಪತ್ರಿಕಾಗೋಷ್ಠಿ ಕರೆದಿದ್ದ ಅದರದೇ ಒಂದು ಪ್ರಥಮ ಮೊದಲ ಹೆಜ್ಜೆ. ಬಿಡಲ್ಲ, ಎಮ್ ಎಲ್ ಎ ಪ್ರಾತಿನಿಧ್ಯ ಇಟ್ಕೊಂಡು ನಮ್ಗೆ ಎಮ್ ಎಲ್ ಸಿ ಬೇಕು.
ಕೊಡ್ಲಿಲ್ಲ ಅಂದ್ರೆ ನಾವು ನಾವು ವಿಚಾರ ಮಾಡ್ತೀವಿ.
ಯಾವ ಕಾರಣಕ್ಕೂ ಪ್ರಾಮಿಸ್ ಇಲ್ಲ ಅದು.
ಉಳಿದವರು ಬ್ಲ್ಯಾಕ್ ಮೇಲ್ ಮಾಡಕ್ ವಿಚಾರ ಮಾಡ್ತಾ ಇದ್ದಾರಲ್ಲ, ನಾವು ಹಂಗೆ ವಿಚಾರ ಮಾಡಲ್ಲ, ನಾವು ಬ್ಲ್ಯಾಕ್ ಮೇಲ್ ಮಾಡೋದಿಲ್ಲ.
ಓ ಬೋಲೋ, ಎಮ್ ಎಲ್ ಎ छोड़को एम एल सी लेते
वो क्यों लेते हैं?
ಓ ಬೋಲೋ.
एम एल ए लेते हैं।
ನಮ್ದೇನಿದು ಪತ್ರಿಕಾಗೋಷ್ಠಿ ಇದೆ, ಇದು ವಿಶೇಷವಾಗಿ ನಮ್ಮ ಮುಖಂಡರಾದ ಅಬ್ದುಲ್ ಹಮೀದ್ ಮುಷ್ರೀಫ್ ಅವರು ಹೇಳಿದಾಗ ನಮ್ಮದೊಂದು ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡಿಸಲಾಗಿದೆ. ಆದರೂ ನಾವು ಮುಂಚಿತವಾಗಿ ನಿನ್ನೆ ದಿನ ಲೋಕಸಭೆಯಲ್ಲಿ ಹಾಗೂ ರಾಜ್ಯಸಭೆಯಲ್ಲಿ ವಕ್ಫ್ ಬಿಲ್ ಮಂಡಿಸಲಾಗಿದ್ದು, ಅದಕ್ಕೆ ನಮ್ಮ ತೀವ್ರ ವಿರೋಧವನ್ನು ವ್ಯಕ್ತಪಡಿಸುತ್ತಾ, ಯಾವುದೇ ಥರದ ಅದರಲ್ಲಿ ನಮಗೆ ರಾಜಿ ಇಲ್ಲ. ಇಡೀ ದೇಶದ ಕಾಂಗ್ ಕಾಂಗ್ರೆಸ್ ಪಕ್ಷ ಆಗಲಿ, ಅಹಿಂದ ವರ್ಗ ಆಗಲಿ, ದೇಶದ ಬಹುಪಾಲು ಜನರನ್ನು ನಾವು ವಿರೋಧ ಮಾಡ್ತೇವೆ ಅಂತ ವ್ಯಕ್ತಪಡಿಸುತ್ತಾ, ಈಗಿದ್ದ ವಿಷಯದ ಬಗ್ಗೆ ಹೇಳ್ತಾ, ತಮ್ಮೆಲ್ಲರಿಗೆ ಗುರ್ತಿದ್ದಂಗೆ ಬಿಜಾಪುರ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ಜನಸಂಖ್ಯೆ ಸಾಕಷ್ಟು ಪ್ರಮಾಣದಲ್ಲಿದೆ. ಸುಮಾರು ಇಪ್ಪತ್ತು ಲಕ್ಷದ ನಮ್ಮ ಜಿಲ್ಲೆಯಲ್ಲಿ ನಾವು ನಾಲ್ಕರಿಂದ ನಾಲ್ಕೂವರೆ ಲಕ್ಷ ತನಕ ನಾವು ಇದ್ದು, ಕಳೆದ ಇಪ್ಪತ್ತು ವರ್ಷದಿಂದ ಹಂಗೆ ನೋಡಿದ್ರೆ ಯಾವಾಗಲೂ ಹೆಚ್ಚಿನ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಉಸ್ತಾದವರು ಎಮ್ ಎಲ್ ಎ ಆಗಿ ಅವ್ರು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಿರ್ಗಮಿಸಿದ ನಂತರ ನಮಗೆ ಸಿಕ್ಕಿದ್ದ ಒಂದೇ ಒಂದು ಪ್ರಾತಿನಿಧ್ಯ ಅಂದ್ರೆ ನಮ್ಮದೊಮ್ಮೆ ಎಮ್ ಎಲ್ ಎ ಆಗಿದ್ದು ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ಎರಡು ಸಲ ನಮ್ಮ ಎರಡು ಮೂರು ಸಲ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೂ ನಮ್ಮ ಬಿಜಾಪುರ ಜಿಲ್ಲೆಗೆ ಅಲ್ಪಸಂಖ್ಯಾತರಿಗೆ ಯಾವುದು ಜನಪ್ರತಿನಿಧಿ ಸರ್ಕಾರದಲ್ಲಿ ಇದು ಸಿಗಲಿಲ್ಲ. ಇದೊಂದು ದೊಡ್ಡ ಖಂಡನೀಯ ಇದು. ಯಾಕಂದರೆ ಈ ಬೆಳವಣಿಗೆ, ಯಾಕಂದರೆ ನಾವು ಪಕ್ಷದ ವಿಚಾರದಲ್ಲಿ ಪಕ್ಷಕ್ಕೆ ಮುಂದಿಟ್ಕೊಂಡು ಜನರ ಒಳಿತ, ನಮ್ಮ ಪಕ್ಷದ ಅಖಂಡತೆ ಉಳಿಸ್ಕೊಳ್ಳಾಗಿ ವಿಶೇಷವಾಗಿ ಬಿಜಾಪುರ ಜಿಲ್ಲೆ ಅಲ್ಪಸಂಖ್ಯಾತರ ನಾಯಕರು ಎಂದು ಹೆಚ್ಚಿನ ಹೋರಾಟ ನಾವು ಮಾಡಂಗಿಲ್ಲ. ಯಾಕಂದರೆ ನಮ್ದು ಹೆಚ್ಚಿನ ವಿಶ್ವಾಸ, ನಮ್ದು ಹೆಚ್ಚಿನ ಅವಲಂಬನೆ, ಡಿಪೆಂಡ್ ಏನದಲ್ಲ, ನಾವು ನಮ್ಮ ಜಿಲ್ಲೆಯ ನಾಯಕರು, ದೊಡ್ಡ ನಾಯಕರು ಅದಾರ. ನಮ್ಮಲ್ಲಿ ಈಗ ಸದ್ಯಕ್ಕೆ ಆರು ಜನ ಎಮ್ ಎಲ್ ಎ ಅದಾರ. ಅವ್ರು ಅವ್ರ ಅರಿವಿಗೆ ಬಿಟ್ಟಿದ್ದ ವಿಷಯ ಇರುತ್ತೆ, ಅವ್ರಿಗೆ ಇದು ರಿಯಲೈಸ್ ಆಗಬೇಕು. ಯಾಕಂದರೆ ಸುಮಾರು ಎರಡು ಸಲ ಏನು ನಾವು ಕಂಟಿನ್ಯೂಯಸ್ಲಿ ಬಿಜಾಪುರ ನಗರದಿಂದ ಎಮ್ ಎಲ್ ಎ ಇದು ಇದಕ್ಕೆ ಇದು ಮಾಡಿದೆ ಪ ಮಾಡಿದಾಗ ಅಸೆಂಬ್ಲಿ ಒಳಗೆ ಮಾಡಿದಾಗ ಎರಡು ಸಲ ಕಾರಣಾಂತರಗಳಿಂದ ವಿಫಲವಾಯಿತು. ಬಟ್ ಅದನ್ನು we should set it right. ಅದನ್ನು ಭರ್ಪಾಯಿ ಮಾಡುವ ಕೆಲಸ ಸರ್ಕಾರದ ಹೈಕಮಾಂಡ್ ಆಗಲಿ ಇಲ್ಲಿಯ ನಾಯಕರಾಗಲಿ ಹೆಚ್ಚಿನ ಇದು ಕೊಡಲಾರ್ದ ಆಗೋದ್ರಿಂದ ಅದೊಂದು ನಮ್ಗೆ ಸ್ವಲ್ಪ ಎಲ್ಲೋ ಮನಸ್ಸಿನಲ್ಲಿ ನೋವು ಅನ್ನೋದಿರ್ತದೆ. ಯಾಕಂದರೆ ಇದಕ್ಕಿಂತ ಮುಂಚೆ ಒಂದು ನಾಲ್ಕು ಮೂರೇ ನಾಲ್ಕು ಎಮ್ ಎಲ್ ಸಿಗಳು ಒಂದು ಮೂರ್ನಾಲ್ಕು ತಿಂಗಳು ಆರು ತಿಂಗಳಿಂದ ಆಗಿತ್ತು. ಅದರ ಸಲುವಾಗಿ ಹೋರಾಟ ಆದಾಗ ನಮ್ಮ ನಾಯಕರು ಹೆಚ್ಚಿನ ಪ್ರಮಾಣದಲ್ಲಿ ಅವೈಲೇಬಲ್ ಇರಲಾರ್ದಕ್ಕೆ ನಮ್ಮದೇನು ಒಂದು ಮೂಮೆಂಟ್ ಅದ, ನಾವೇನು ಹೋಗಿ ಜನರಿಗೆ ಭೇಟಿಯಾಗಿ ಒಂದು ಇದು ಮೂಡ್ಸೋದಿರ್ತದೆ, ಒಂದು ಒಮ್ಮತ ಮೂಡ್ಸೋದು ಕೆಲಸದಲ್ಲಿ ನಾವು ವಿಫಲ ಆಗಿರ್ಬೋದು. ಬಟ್ ಅದು ಎಲ್ಲದಕ್ಕೂ ಏನು ಬೇಕಾಗಪ್ಪ ಅಂದ್ರೆ ನಮ್ಗೆ ನಾಯಕರು ಬೇಕು. ಯಾಕಂದ್ರೆ ನಾವು ಯಾವುದೇ ಇಲೆಕ್ಷನ್ ಇರಲಿ, ಒಂದು ಲೋಕಸಭಾ ಇಲೆಕ್ಷನ್ ಇರಲಿ, ಅಸೆಂಬ್ಲಿ ಇರಲಿ, ಅಥವಾ ಝಡ್ ಪಿ ಇರಲಿ, ಟಿ ಪಿ ಇರಲಿ, ಯಾವ ಥರ ನಮ್ಮ ಮುಖಂಡರು ನಮ್ಗೆ ಹಾದಿ ಹಾಕ್ಕೊಟ್ಟಾರೋ, ಯಾವ ಥರ ಅವ್ರದ್ದು ನಿರ್ಣಯ ತೊಗೊಂಡಾರೋ ಆ ನಿರ್ಣಯಕ್ಕೆ ನಾವು ಸಂಬಂಧ ವಹಿಸೋ. ಯಾವುದಕ್ಕೂ ವಿರೋಧ, ಅಪಸ್ವರ ಅಥವಾ ಒಂದು ಒಂದು ಸಪ್ರೇಟ್ ಒಂದು ಇದು ಮಾಡಿ ನಾವು ಎಂದೂ ಗುಂಪುಗಾರಿಕೆ ಮಾಡಿಲ್ಲ. ಈ ಜಿಲ್ಲೆಯ ನಾಯಕರು ಅವರು ಎಲ್ಲ ನಿರ್ಧಾರಕ್ಕೂ ತಲೆಬಾಗಿ ನಡೆದಿದ್ದೆವು. ಅದನ್ನು ಅವರು ತಿಳ್ಕೊಂಡು ಈಗ ಯಾವುದಕ್ಕೂ ಇಲ್ಲ. ನಮ್ಮಲ್ಲಿ ಎಮ್ ಎಲ್ ಎ ಇಲ್ಲ ಅಂತಂದ್ರೆ ನೀವು ಒಂದು ಎಮ್ ಎಲ್ ಸಿಯಿಂದ ನೀವು ಭರ್ಪಾಯಿ ಮಾಡ್ಬೋದು ಅದು ಕೆಲಸ ಅಂತ ಎಮ್ ಎಲ್ ಸಿ ಬಗ್ಗೆ ನಮ್ಮದೊಂದು ತೀವ್ರ ಒಂದು ಕೂಗಿದೆ, ಒಂದು ಡಿಮ್ಯಾಂಡ್ ಇದೆ. ಅದರ ಜೊತೆಗೆ ನೀವು ಬೇಕಾದರೆ ನಿಗಮ ಮಂಡಳಿ ಮಾಡ್ಬೋದು. ನೀವು ಮುಂಬರುವ ಕೆಲವು ಹಲವಾರು ಅದಾವೆ, ನೀವು ಅದಕ್ಕೆ ನಮ್ಗೆ ಪ್ರಾತಿನಿಧ್ಯ ಕೊಡ್ಬೋದು ಸರ್ಕಾರ ಒಳಗೆ. ಸಂಘಟನೆಯಲ್ಲಿ ಸಾಕಷ್ಟು ನಮ್ದು ಇದು ಅದ. ಅಲ್ಪಸಂಖ್ಯಾತರು ಬಿಜಾಪುರ ಜಿಲ್ಲೆಯಲ್ಲಿ ಪಕ್ಷದಲ್ಲಿ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿ ಇದ್ದು ನಾವು ಸಂಘಟನೆ ಮಾಡ್ತಾಯಿದ್ದೇವೆ. ಯಾವುದೇ ಇರಲಿ, ಅದು ಕಾರ್ಯಕ್ರಮ ಇರಲಿ, ಹೋರಾಟ ಇರಲಿ, ಪ್ರತಿಭಟನೆ ಇರಲಿ, ಯಾವುದಕ್ಕೂ ಹಿಂಜರಿಯದೆ ನಾವು ಮಾಡುವಾಗ ಈಗ ಇದು it is your duty. ನಿಮ್ಮದು ಒಂದು ಜವಾಬ್ದಾರಿ ತಗೊಂಡು ನೀವು ನಮ್ಮ ಬಿಜಾಪುರ ಜಿಲ್ಲೆಗೆ ಒಂದು ಒಕ್ಕೊರಲಿಂದ ನಾವು ಇದೇಪ್ಪ ಅದೇಪ್ಪ ಅಂತ ನಾವು ಬಟ್ಟಿಟ್ಟು ತೋರಿಸಲಾಗುತ್ತಿಲ್ಲ. ಇಂಥದ್ದೊಂದು ನಾವು ಒಮ್ಮತದಿಂದ ನಿಮ್ಗೆ ಕೇಳಿದಾಗ ನಿಮ್ಗೆ ಅವಕಾಶ ಇದೆ.
ಯಾರ್ದೋ ಒಬ್ರಿಗೆ ನಾವು ಹೇಳಿ ನಿಮ್ಗೆ ಆಗ್ಲಾರ್ದಕ್ಕಿದ್ದು ಅಂದ್ರೆ ಅದನ್ನೂ ಇಲ್ಲ. ನಾವು ನಿಮ್ಗೆ ಫುಲ್ ಎಕ್ದಮ್ ಇದು ಕೊಟ್ಬಿಟ್ಟು ಓಪನ್ ಇದು ಇದೆ ನಿಮ್ಗೆ. ನೀವು ಒಂದು ವ್ಯಕ್ತಿಗೆ ನಮ್ಮಲ್ಲಿ ಮಾಡಿದೆ, ಯಾಕಂದ್ರೆ ಸಾಕಷ್ಟು ಜನ ದುಡ್ದವ್ರು ತಮ್ಮ ಜೀವನವನ್ನೇ ಇದಕ್ಕೆ ಕೊಟ್ಟಿದ್ದಾರೆ. ಅವ್ರು ಹತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ ದುಡ್ಕೋದು ಬಂದವ್ರಿದ್ದಾರೆ. ಅವ್ರು ಯಾವುದೇ ಒಂದು ಇದು ಇರ್ಲಾರ್ದಂಗೆ, ಸ್ವಾರ್ಥ ಇರ್ಲಾರ್ದ ಪಕ್ಷಕ್ಕೆ ದುಡ್ದವ್ರಿಗೆ ನೀವು ಕೊಡ್ತಿರತ್ತೆ ಇದು ಇದೆ. ಯಾಕಂದ್ರೆ ಹೈಕಮಾಂಡ್ is important. ಹೈಕಮಾಂಡಕ್ಕೆ ನಾವು ಹೋಗಿ ನಮ್ಮದು ಪ್ರಾತಿನಿಧ್ಯ ಕೊಡೋಕ್ಕಿಂತಲೂ ನಮ್ಮ ಜಿಲ್ಲೆಯ ನಾಯಕರು ತಮ್ಮದೇ ಒಂದು ಸ್ಟಡಿ ಮಾಡಿಕೊಂಡು ತಮ್ಮದೊಂದು ಇದು ಮಾಡಿಕೊಂಡು ನೀವು ಹೈಕಮಾಂಡ್ ಹತ್ತಕ್ಕೆ ಒತ್ತು ಕೊಟ್ಟಾಗ ಈ ಜಿಲ್ಲೆಗೆ ಪ್ರಾತಿನಿಧ್ಯ ಸಿಗ್ತದೆ ಅಂತ ನಮ್ಮದು ಇದೆ. ಯಾಕಂದ್ರೆ ಎದ್ರೊಳಗೂ ಇಲ್ಲ ನಮ್ದು. ಒಂದು ನಾವು ಒಂದು ನಡು ಒಂದು ಎಮ್ ಎಲ್ ಎ ಒಂದು ಹತ್ತಾರು ವರ್ಷಗಳ ಹಿಂದೆ ಒಂದು ಸಿಪಾಯಿ, ಹುಸೇನ್ ಸಿಪಾಯಿ ಅಂತೇಳಿ ಒಬ್ಬರು ಜಡ್ ಪಿ ಒಳಗೆ ಜಡ್ ಪಿ ಒಳಗೆ ನಮ್ದು ಜಡ್ ಪಿ ಅಧ್ಯಕ್ಷ ಆಗೋದು ದೂರಿನ ಮಾತು, ಪ್ರಾತಿನಿಧ್ಯ ಸದಸ್ಯ ಇಲ್ಲ, ಒಂದು ಉಪಾಧ್ಯಕ್ಷ.
ಉಪಾಧ್ಯಕ್ಷ ಉಪಾಧ್ಯಕ್ಷ
ಅದನ್ನು
ಇಲ್ಲಿ ನಿಜಲಿಂಗಪ್ಪ ಟೈಮ್ ಎಮ್ ಎಲ್ ಸಿ ಆಗಿದ್ರು ನಿಜಲಿಂಗಪ್ಪ ಟೈಮ್.
ಹಾಂ ನಿಜಲಿಂಗಮ್ಮ ಟೈಮ್ಗೆ ಒಂದು ಅಕ್ಬರ್ ಶೇಟ್ ಅವ್ರು ಆಗಿದ್ದದು. ನಾವು ನೀವು ನೋಡ್ಲಾರ್ದ ಕಾಲಾವಕಾಶ ಅಂಥದ್ರ ನಂತರ ಅರ್ಧ ಶತಮಾನ ಮುಂದೋಗದ.
ಅರ್ಧ ಅರ್ಧ ಶತಮಾನ ಹೋಯ್ತು.
ನಮ್ಮದೊಂದು ಇಷ್ಟು ಕಾಂಟ್ರಿಬ್ಯೂಷನ್ ಎಂಟು ಎಂಟು ಸೀಟ್ರಲ್ಲಿ ಆರು ಗೆಲ್ಲಬೇಕಾದ್ರೆ ಎಲ್ಲರದು ಇರ್ಬೋದು, ಆದರೆ ಎಲ್ಲಕ್ಕಿಂತ ಹೆಚ್ಚಿಂದ ಇದು ಅಲ್ಪಸಂಖ್ಯಾತರ ಅದಪ್ಪ ಒಂದು ಏನು ಮಾರ್ಜಿನ್ ನೋಟ್ಸ್ದಿಂದ ಆರಿಸಿ ಬರೋದಲ್ಲ, ಅದು ನಮ್ಮದೇ ಅದ ಅಂತಂದು ಹೇಳಿದಾಗ ನನಗೇನು ಅತಿಶಯೋಕ್ತಿ ಆಗಲಾರ್ದು. ತಮ್ಮೆಲ್ಲರಿಗಿದು ಗುರ್ತಿದ್ದ ಮಾತು. ಮುಸ್ಲಿಮರು ಒಂದು ಒನ್ ಸೈಡೆಡ್ ಕಾಂಗ್ರೆಸ್ಗೆ ನಾವು ಪಕ್ಷಕ್ಕೆ ಬೆಂಬಲ ಮಾಡ್ತೇವೆ. ಯಾವುದೇ ಒಂದು ಅನ್ಕಂಡೀಷ್ನಲ್ ಸಪೋರ್ಟ್ ಅಂತಲ್ಲ. ಎಷ್ಟೋ ಸಲ ನಾವು ವಿಚಾರ ಮಾಡ್ತಿರ್ತೀವಿ, ನಾವು ಈ ಸಲ ಒಂದಿಷ್ಟು ಇಡೀ ಬೇಡಿಕೆಗಳನ್ನ ಇಟ್ಟು ಸಪೋರ್ಟ್ ಮಾಡಬೇಕು, ಆದ್ರೆ ಮತ್ತೆ ನಾವೇ ಒಂದು ಒಮ್ಮತದಿಂದ ಇಲ್ಲಪ್ಪ ಇಲೆಕ್ಷನ್ ಮುಂದೆ ನಾವು ಯಾರಿಗೂ ಯಾವುದು ಇದು ಮಾಡಬಾರ್ದು, ಯಾವುದೇ ಬೇಡಿಕೆ ಇರಲಾರ್ದ ನಾವು ನಿಮ್ಗೆ ಸಪೋರ್ಟ್ ಮಾಡುವಾಗ ನೀವು ಯಾವುದೇ ಒಂದು ಇದು ಇರಲಾರ್ದ ನಮ್ಮ ಬಗ್ಗೆ ವಿಚಾರ ಮಾಡಬೇಕು. ಯಾಕಂದ್ರೆ ದೊಡ್ಡ ಕಮ್ಯುನಿಟಿ ಅದ, ಅದಕ್ಕೆ ಪ್ರಾತಿ ನೀವು ನೀವೆಲ್ಲರೂ ನಮ್ಮ ಬ ನಮ್ಮ ಪ್ರಾಬ್ಲಮ್ಗಳಿಗೆ ಸಾಲ್ವ್ ಮಾಡ್ತೀರಿ, ಇಲ್ಲ ತನ್ನಂಗಿಲ್ಲ. ಆದರೂ ಅದೇ ಜ ಸಮಾಜದ ವ್ಯಕ್ತಿಗಳು ಮುಂಚೂಣಿಯೊಳಗೆ ಇದ್ದು ಸರ್ಕಾರದೊಳಗಿದ್ರಂದ ಇನ್ನಷ್ಟು ಆ ಕಮ್ಯುನಿಟಿಗೆ ಅನುಕೂಲ ಆಗ್ತದೆ ಅನ್ನೋದು ನಾನು ನಿಮ್ಗೆ ಹೇಳೋದು. ಪ್ರಾತಿನಿಧ್ಯ ಬೇಕಿಲ್ಲಂದ್ರೆ ಕಮ್ಯುನಿಟಿ ಜನ ನಮಗೆ ಕೇಳ್ತಾರೆ, ಯಾಕದಿರಿ, ಯಾಕೆ ಏನು ಮಾಡ್ಲಾಕ್ತೀರಿ, ನಿಮ್ಗೇನು ಸಿಗ್ತೀರಿ? ನನ್ಗೊಬ್ಬಂಗಿಲ್ಲ, ಎಲ್ಲರಿಗೂ ಈ ಸ್ಥಿತಿ ಅದ. ಇದೊಂದು ಸ್ಥಿತಿಯನ್ನು ತಿಳಿಗೊಳಿಸುವ ಕಾ ಇದು ಅನ್ನೋ ಹಾದಿಯಲ್ಲಿ ನಮ್ಮ ನಾಯಕರು, ವಿಶೇಷವಾಗಿ ಜಿಲ್ಲೆಯ ನಾಯಕರು, ಯಾಕಂದ್ರೆ ದಿಗ್ಗಜ ನಾಯಕರು ಅಲ್ಲಿ ನಮ್ಮ ನಾಯಕರಲ್ಲಿ ಹತ್ತ ಇಲ್ಲ, ದೊಡ್ಡ ಒಂದು ರಾಜ್ಯ ಮಟ್ಟದಲ್ಲಿ ಮುಂಚೂಣಿಯಲ್ಲಿರುವ ನಾಯಕರು ನಮ್ಮ ಜಿಲ್ಲೆ ಹೊಂದಿದೆ. ಅಂಥವ್ರೆಲ್ಲರಿಗೂ ನಮ್ಮದು ಒಂದು ಕಳಕಳಿಯ ಒಂದು ಇದು ಹೇಳಬೇಕಂದ್ರೆ ನಾವೇನು ಡೆಡ್ಲೈನ್ ಕೊಡ್ಲಾಕತ್ತಿಲ್ಲ, ನಾವೇನು ನಿಮ್ಗೆ ಇಂಥದ್ದೊಂದು ಅಲ್ಟರ್ನೇಟಿವ್ ಹೇಳತ್ತಾ ಇಲ್ಲ. ಇದ್ರ ಬಗ್ಗೆ ನೀವು ವಿಚಾರ ಮಾಡಿ ಮುಂದಿನ ದಿನಗಳಲ್ಲಿ ಅಲ್ಪಸಂಖ್ಯಾತರಿಗೆ ಈಗ ಒಂದು ನಾಲ್ಕು ಎಮ್ ಎಲ್ ಸಿದು ಇದು ಇದೆ, ಇದರಲ್ಲಿ ನೀವು ಈಗ ಶ ಕಡಿಮೆ ಇದು ಇದ್ದರೂ ನಾವು ಓಡಾಡಾಕ್ತಾ ಇರೋದು. ನಾವು ನೀವು ಹೆಂಗೆ ಹೇಳ್ತೀರ ಆ ಡೈರೆಕ್ಷನ್ ನಾವು ಹೋಗಿ ಎಲ್ಲಿ ಹೋಗಬೇಕು, ಏನು ಹೋಗಬೇಕು, ನೀವು ನೀವು ನಮ್ಗೆ ತೊಗೊಂಡು ಹೋಗ್ತೀರಿ ಅಂದ್ರೆ ನಾವು ಸಮಾಜ ಒಂದಾಗಿ ನಿಮ್ಮ ಹಿಂದೆ ಬಂದು ನಾವು ನಿಮ್ಮ ಜೊತೆಗೆ ಇರ್ತೇವೆ ಅಂತ ಹೇಳಿ ಇದಕ್ಕೆ ನೀವು ನಮ್ಮ ಬೇಡಿಕೆಗೆ ಸಮ್ಮತಿಸಿದ್ರಿ ಮತ್ತು ಇದಕ್ಕೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ತಿಳ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೀನಿ.
ನಮ್ಮ ಇದು ಎರಡರೊಳಗೆ ಇರಂಗಿಲ್ಲ ನೋಡಿ.
ಹಾ, ನಿಮ್ಮ ನಾಯಕರಿಗೆ ನೀವು ಅನಿವಾರ್ಯತೆ ಸೃಷ್ಟಿ ಮಾಡೋದು ನಿಮ್ಮ ಹತ್ರ
ನಾ ಇಲ್ಲ ಇಲ್ಲ
ಇಲ್ಲ, ನಾವು ಬೇರೆ ಬೇರೆಯವ್ರಂಗೆ ನಾವು ಬ್ಲ್ಯಾಕ್ ಮೇಲ್ ಮಾಡೋದಲ್ಲ. ಬೇರೆ ಸಮಾಜದವರು ಬ್ಲ್ಯಾಕ್ ಮೇಲ್ ಮಾಡಿ ಏನೋ ಹುದ್ದೆ ಗಿಟ್ಟಿಸ್ತಾರಲ್ಲ, ಅದು ನಾವಲ್ಲ. ನಾವು ಸಮಾಜದ ದೃಷ್ಟಿಯಿಂದ ಪಕ್ಷದ ನಾಯಕರ ಮೇಲೆ ವಿಶ್ವಾಸ ಇಟ್ಕೊಂಡು ನಾವು ಮಾಡ್ತೇವೆ ಮತ್ತು ನಮ್ಮ ಪಕ್ಷದ ನಾವು ಏನೋ ವಿನಂತಿ ಮಾಡ್ತೇವೆ, ಸಾಕಷ್ಟು ಸಲ ಮಾಡ್ಲಾಕತ್ತೀವಿ.
ನಾಯಕರು ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿಲ್ಲಲ್ಲ, ನೀವು ಪಕ್ಷದ ನಾಯಕರ ಮೇಲೆ
ಇಲ್ಲ, ಹಂಗಿಲ್ಲ.
ಇಟ್ಟಿಲ್ಲತ್ತಿಲ್ಲ, ಇಟ್ಟಿಲ್ಲ, ವಿಶ್ವಾಸ ಇಟ್ಲತ್ತಲ್ಲ ಅವರು. ಅದಕ್ಕೆ
ಏನೋ ಸ್ವಲ್ಪ ನಡೀತದಲ್ಲಪ್ಪ.
ಎರಡು ಸಲ ಚಲೋ, ಇದು ವರ್ಷಾನುಗಟ್ಲೆ ಬರೀ ಜೀವನ ಪರ್ಯಂತರ ನಿಮಗೆ ಪಕ್ಷ ಟೋಟಲಿ ಅನಿವಾರ್ಯ ಆಗಿದೆಯಾ? ಕಾಂಗ್ರೆಸ್ ಪಕ್ಷ ನಿಮ್ಗೆ ಅನಿವಾರ್ಯ ಆಗಿದೆಯಾ?
ನೋಡಿ, ನೀವು
ನೀವು ಹೆಂಗಿರು ಓಟ್ ಹಾಕ್ತೀವಿ ಅಂತ ಹೇಳಿದ್ದೀರಲ್ಲ, ಅಂಧ ಭಕ್ತಿ ಹಂಗಾಗಿ ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾರೆ.
ಇಲ್ಲ ಇಲ್ಲ, ಇರ್ಬೋದು ಇರ್ಬೋದು. ಆದ್ರೆ ಏನಿದೆ ನೋಡಿ,
ಜಿಲ್ಲಾ ನಾಯಕರು, ದಿಗ್ಗಜ
ನಿಮ್ಮ ಬಿಜಾಪುರ ನಾಯಕರ ಬಗ್ಗೆ, ಬಿಜಾಪುರ ನಾಯಕರು ಹೈಕಮಾಂಡ್ ಅಥವಾ ನಿಮ್ಮ ಸಿ ಎಂ ಆಗಲಿ, ಖರ್ಗೆ ಬುದ್ಧಿ ಆಗಲಿ, ಇಲ್ಲಿ ಸ್ಟ್ರಾಂಗ್ ಯಾರಿಲ್ಲಪ್ಪ, ಅಲ್ಲಿ ಯಾರು ಬಿಡ್ಬೇಕಂತ ಆ ಟೈಪ್
ಒಬ್ಬೊಬ್ಬರು
ಸರ್ ಸಾಕಷ್ಟು ಇದು ಮಾಡಿದೆ.
ಈಗ ಇಲ್ಲಿ ಇಲ್ಲಿ ಎಷ್ಟು ಜನ ಪ್ರಯತ್ನ ಮಾಡಿದ್ರು?
ಬಿಜಾಪುರದಾಗ ಯಾರದಾರಪ್ಪ
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಜನ ಪ್ರಯತ್ನ
ಬಿಜಾಪುರದಾಗ ಯಾರು ಯಾರದಾರ ಅಲ್ಲಿ? ಯಾರು ಇದನ್ನೇ ಇಲ್ಲ, ಕಾಂಪಿಟೆಂಟ್ ಸ್ಟ್ರಾಂಗ್ ಇಲ್ಲ. ಅವ್ರು ಏನ್ ಮಾಡ್ಬೋದು ಅಲ್ಲಿ? ಆ ಟೈಪ್ ಅಟಿಟ್ಯೂಡ್ ಅಲ್ಲಿ ಬೆಂಗಳೂರದಾಗ ಅದ ನಿಮ್ಮ ಬಗ್ಗೆ.
ಈಗ ನಿಮ್ಮ ಪ್ರಶ್ನೆಗೊಂದು ಉತ್ತರ ನಂದು. ನಮ್ಮ ನಾಯಕರುಗಳು ನಮಗೆ ಕುಸ್ತಿನೇ ಹಿಡಿಯಕ್ಕೆ ಹಚ್ಚಿಲ್ಲ. ನಮ್ಮ ಶಕ್ತಿ ಹೆಂಗೆ ಪ್ರದರ್ಶನ ಮಾಡೋದು? ಕುಸ್ತಿ ಹಿಡಿಯಕ್ಕೆ ಹಚ್ಚತ್ ಹೇಳ್ರಿ ಶಾಸನ
ಸಮಾಜದ ಹಿತ ಅದ ನೋಡಿ. ಯಾ ಯಾ ನಾವು ಈ ಕಾಲಘಟ್ಟಗಳಿಗೆ ಹೊಂಟೇವಲ್ಲ, ಇಲ್ಲಿ ಆ್ಯಸ್ ಎ ಕಮ್ಯುನಿಟಿ ಅಲ್ಪಸಂಖ್ಯಾತರಿಗೆ ತಮ್ಮದೇ ಆದ ಬಹಳ ಒಂದು ಚಾಲೆಂಜಸ್ ಅದಾವ. ಬೇರೆ ಸಮಾಜಗತೆ ಇಲ್ಲ ನಮ್ಮ ಸಮಾಜ. We are facing more challenges than other communities. ಅದರಲ್ಲಿ ನಮ್ಮ ಹಿತ ಬಿಡಬೇಕಾಗತ್ತೆ. ನಾವು ಸಮಾಜದ ಹಿತ.
ನಿಮ್ಮಲ್ಲಿ ಪ್ರಮುಖವಾಗಿ ಟಪಾಲ್ ಸರ್, ನಿಮ್ಮಲ್ಲಿ ಪ್ರಮುಖವಾಗಿ ಒಗ್ಗಟ್ಟಿಲ್ಲ.
ಇಲ್ಲ ಇಲ್ಲ, ಹಾಗೇನಿಲ್ಲ.
ಅಲ್ಪಸಂಖ್ಯಾತರಲ್ಲಿ ಒಗ್ಗಟ್ಟಿಲ್ಲ.
ನಮ್ಮಷ್ಟು ಒಗ್ಗಟ್ಟು ಎಲ್ಲೂ ಇಲ್ಲ.
ಒಗ್ಗಟ್ಟದಂತೆ ಇಲ್ಲ, ಕೊಡ್ತಿದ್ವಿ ನಾವು.
ನಮ್ಮಷ್ಟು ಒಗ್ಗಟ್ಟಿಲ್ಲ. ನೋಡಿ, ಬೇರೆ ಜಿಲ್ಲೆ ಒಳಗೆ ಒಂದು ಯಾವ್ದಾರ ಟಿಕೆಟ್ ಅನೌನ್ಸ್ ಆತಂದ್ರೆ, ಮೈನಾರಿಟಿ ಆಗಲಿ ಯಾವ್ದಾರ ಅನೌನ್ಸ್ ಆಗಿದ್ರೆ ನೂರಾರು ಗುಂಪುಗಾರಿಕೆ ಆಗ್ತಾವೆ.
ನಮ್ಮಲ್ಲಿಲ್ಲ.
ವಿರೋಧ ಪಕ್ಷ ಇದು ಮಾಡ್ತಾರೆ. ನಾವು ಟಿಕೆಟ್ ಸಿಗೋ ತನಕ ಸಾಕಷ್ಟು ನಮ್ಮ ಪ್ರಯತ್ನ ಮಾಡ್ತೇವೆ.
ಟಿಕೆಟ್ ಸಿಗ್ಬೇಕಂತ ನೀವು ಒಗ್ಗಟ್ಟಾಗಿ
ಏನು ಮಾಡಲ್ಲ ಅದು. ನಾವು ಯಾವುದು ಮಾಡಿ ನೋಡಿ, ಇಲ್ಲಿ ಏನಾಗುತ್ತೆ, ಅದೇ ಪ್ರಾಬ್ಲಮ್ ನೀವು ಕ್ರಿಯೇಟ್ ಮಾಡ್ತೀರಿ.
ಒಗ್ಗಟ್ಟು ಬೇಕಾ ಏನು ಚುನಾವಣೆ ಮಾಡಕ್ಕೆ ಒಗ್ಗಟ್ಟು ಬೇಕಾ?
ಈಗ ಎಲ್ಲದಕ್ಕೂ ಒಗ್ಗಟ್ಟು ಬೇಕು.
ನಮ್ಮ ಸಮಾಜಕ್ಕೆ
ಟಿಕೆಟ್ ಬೇಡಕ್ಕೆ ಒಗ್ಗಟ್ಟು ಅವಶ್ಯಕತೆ ಇಲ್ಲ. ಚುನಾವಣೆ ಮಾಡೋದು ಒಗ್ಗಟ್ಟಿನಿಂದ ಮಾಡಿದೀವಿ ನಾವು.
ಸಮಾಜಕ್ಕೆ ನಮ್ಗೆ ಇದು ಬೇಕಾಗಿದೆ ಎಂ ಎಲ್ ಸಿ ಸ್ಥಾನ.
ಎಂಬತ್ತಾರು ಸಾವಿರ ಓಟ್ ತಗೊಂಡು ಪರಿಸ್ಥಿತಿಗಳು ಭವಿಷ್ಯದಾಗ ಏನಾದ್ರು ಹೇಳಕ್ ಬರಲ್ಲ.
ಬೋಲೋ ಸರ್.
ನಾವೇನಿಲ್ಲಿ ಅದಿಲ್ಲ, ಅದನ್ನ ಬರಗೂಡು ಬೇಡ್ರಿ ಅಂತ ನಾವು ವಿನಂತಿ ಮಾಡ್ತೀವಿ.
ಅಂದ್ರೆ ಆ ಪರಿಸ್ಥಿತಿ ಬರ್ತದೆ.
ಬರಗೂಡು ಬೇಡ್ರಿ, ಬರ್ತದೆ.
ನೋಡ್ರಿ.
ಬರ್ತದೆ. ಯಾಕೆ ಈಗಲ್ಲ, ನಾವು ನೂರು ವರ್ಷ ಬರ್ತದೆ, ಐವತ್ತು ವರ್ಷ ಬರ್ತದೆ, ಬರ್ತದೆ.
ಪಾಟೀಲ್ರ, ಇಲ್ಲ ಕೇಳ್ರಿ, ಒಂದ್ ನಿಮಿಷ.
ತಿಳ್ಕೊಳಕ್ ಹೋಗ್ಬೇಡ್ರಿ. ಇದೇ ತರ ಇದೇ ತರ ಮುಂದೋದ್ರೆ ಬರ್ತದೆ, ನಾವೇನ್ ಹೆದರುವುದಿಲ್ಲ.
ಏನಾಗ್ತದೆ, ಒಂದ್ ನಿಮಿಷ ಪೂರ್ತಿ ಪ್ರಶ್ನೆ ಕೇಳ್ರಿ ಟಪಾಲ್ ಸರ್.
ಇಲ್ಲ, ಕಮ್ಯುನಿಟಿ ಸಮಾಜ ಬಂದಿಲ್ಲ.
ಆ ಸಂದರ್ಭ
ನಮಗೆ ಪರ್ಯಾಯ ಆಗಿರೆ ನೀವು ಏನು ಬಯಸ್ಲಾಗ್ತೀರಿ ಆ ಸ್ಥಿತಿ ನಮ್ಗಿಲ್ಲ.
ಅದು ಓಪನ್.
ನಮ್ಮ ಒಳ್ಳೆ ಇದು ಅದ, ರಿಲೇಷನ್ಸ್
ನಮ್ಮ ಲೀಡರ್ಗಳು ಒಳ್ಳೆಯವ್ರು ಅದಾರ, ನಮ್ಮ ಸಲುವಾಗಿ ಮಾಡ್ತಾರೆ.
ಮಾಡ್ತಾರೆ. ಅವ್ರಿಗೆ ನಾವು ಬೆನ್ನತ್ತಿಲ್ಲ.
ನಮ್ಗೆ ವಿಶ್ವಾಸ ಅದ.
ನಾವು ಅವ್ರಿಗೆ ಪ್ರೆಷರ್ ಹಾಕ್ತೇವೆ.
ಏನ್ ಮಾಡಿದ್ದಾರೆ?
ನಮ್ಮ ತೊಂದರೆಗಳು ಅವ್ರಿಗೆ ಹೇಳ್ತೇವೆ. ನಾವು ನಿಮ್ಗೇನ್ರಿ ಹೇಳಕ್ ಹೋಗಿ ನೀವು ಇಷ್ಟು ಉದ್ದು ಇಷ್ಟು ಉದ್ದು ಮಾಡಿ ಬರೆಯೋದು ಬೇಡ. ಇಲ್ಲ ಇಲ್ಲ, ಅದು ಒಂದು ಮ್ಯೂಚುವಲ್ ನೋಡಿ.
ನಿಮ್ಮಿಂದ ಸಮುದಾಯಕ್ಕೂ ನ್ಯಾಯ ಸಿಗುತ್ತಂತ ನೀವೇನ್ರ ಬಯಸಿದ್ರ ಬಹುಶಃ ಅದು ಈಗಿನವರೆಗಿನ ಎಲ್ಲಾ ಲಕ್ಷಣ ನೋಡಿದ್ರೆ ಏನಿಲ್ಲ.
ನೋಡಿ, ನಾನು ನಿಮ್ಗೆ ಸೂಕ್ಷ್ಮ ಸೂಕ್ಷ್ಮವಾಗಿ ಹೇಳಿದೆ, ಸಮಾಜದ ಹಿತ ನಮಗೆ ಇಂಪಾರ್ಟೆಂಟ್. ನಾವೇನು ನಿಮ್ಮ ಪ್ರೆಷರ್ ನೀವು ಹೇಳೋದಕ್ಕೆ ನಾವೇನು ಬಿ ಜೆ ಪಿ ಮಾಡ್ತೇವೆ ರೀ ಮುಂದಿನ ಸಲ. ಈಗ ಜನತಾದಳತ್ತು ಇಲ್ಲದಂಗೆ ಆಗ್ಯದ, ಎಲ್ಲಿ ಹೋಗ್ತೀರತ್ ಹಿಂಗೆ ಆಗಲ್ಲ, ಒಂದು ಪಕ್ಷ ಕಟ್ಲಿಕ್ಕೆ ಹಿಂಗಿರಲ್ಲ ನಮ್ಮದು.
ಸರ.
ನಾವು ಕಾಂಗ್ರೆಸ್ ಜೊತೆ ಇದ್ದ ನಮ್ಮ ಹಕ್ಕ, ನಮ್ಮದೇನು ಪಗಾರ ಬೇಡಲಾಗುತ್ತೇವೆ ನಾವು, ನಾವು ದುಡ್ದೇವು ಕಾಂಗ್ರೆಸ್ ಪಕ್ಷ ಒಳಗೆ.
ಸರ.
ನಮ್ಮದು ದೊಡ್ಡ ಒಂದು ಇದು ಅದ ಅವ್ರಿಗೆ ಸ ಇದು ನಮ್ದು ಏನಿದಲ್ಲ ಶೇರ್ ಭಾಳ ದೊಡ್ಡದದ, ಅದು ವಿಚಾರ ಮಾಡಿದ್ರೆ ಭಾಳ ದೂರ ಹೋಗ್ತದೆ. ನಾವು ನಮ್ಮ ನಾಯಕರಿಗೆ ನಮ್ಮ ಇದ್ರ ಬಗ್ಗೆ ಅರಿವು ಅದ, ಇಷ್ಟೇ. ನಾವು ಹೋಗಿ ಹೋಗಿ ಅವ್ರಿಗೆ ಕೇಳಿಲ್ಲ, ಇದು ಖರೆ. ನಮ್ಮ ನಮ್ಮ ಕಡೆಯಿಂದ ಸ್ವಲ್ಪ ಇದು ಆಗಿರ್ಬೋದು.
ಹಾ.
ನಾವು ಇನ್ನು ಮುಂದೆ ಅವ್ರಿಗೆ ಹೋಗಿ ಪದೇ ಪದೇ ಎಲ್ಲ ಸಮೂಹದೊಳಗೆ ಹೋಗಿ ಪದೇ ಪದೇ ನಮ್ಮ ಜಿಲ್ಲೆಯಲ್ಲಿ ಮುಸ್ಲಿಂ ನಾಯಕರಿಗೆ ಸರ್ಕಾರದಲ್ಲಿ ಪ್ರಾಧಾನ್ಯ. ನೀವು ನಮ್ದು ಇದು ತೆಗೆದು ನೋಡ್ರಿ, ನಮ್ಮ ನಾಯಕರಿಗೆ ನಾವು ಮೆಚ್ಚಬೇಕು. ಯಾಕಂತಂದ್ರೆ ಅದು ಭಾಳ ಚಂದ ಸಂಘಟನೆ ಒಳಗೆ ಎಲ್ಲಿ ಹೋಗ್ರಿ ಮೈನಾರಿಟಿಗೆ ನಮ್ಗೆ ಇದು ಸಿಗ್ತದೆ ಪ್ರಾತಿನಿಧ್ಯ. ಅದೇ ಥರ ನಮ್ಮ ಸರ್ಕಾರ ಒಳಗೆ ಯಾಕೆ ಸಿಗ್ತಾ ಇಲ್ಲ ಅಂತೇಳಿ ನಮ್ದೊಂದು ಕೊರಲದ, ಅದು ನೀವು ಅಷ್ಟು ಚೆಂದಾಗಿ ಹೇಳ್ರಿ. ನೀವು ಏನು ಕೇಳಾಕತ್ತಿರಲ್ಲ ಅದು ಈಗ ಆ ಸ್ಟೇಜ್ ಬಂದಿಲ್ಲ.
ಅಲ್ಲಲ್ಲ, ಅದು ಯಾವ
ಅಲ್ಲ, ಅದು ಎದ್ಯಾಗ ಅದ ಅಂದಾಗ ಆಯ್ತದು.
ನಂದೊಂದು ಹೇಳ್ತೀನಿ,
ಅದೇ ನಾವು ಕೇಳೋದು.
ಎನಿ
ನೇವಾರ ನೇವಾರವ್ರ
ಬರಲಾಗ್ಯದ ಅಟ್ಟೆ, ಆ ಬರ
ಸಿ ನೋಬಡಿ ನೋಸ್
ಒಂದು ಪರಶುರಾಮ ಅವರ,
ಒಳಗದ ಬರಲಾಗ್ಯದ ಅಟ್ಟೆ ರೀ ಅದು.
ಕಲ್ ಕೆ ಬಾರೆ ಮೇ ಕೌನ್ ಜಾನ್ತಾ.
ನಿಮ್ಮಿಬ್ಬರಿಗೆ ಒಂದು ನಿಮ್ಮಿಬ್ಬರಿಗೆ ಪರಶುರಾಮ ಅಂಡ್ ನೇವಾರವ್ರೆ, ನಮ್ಮ ಮೇಲೆ ಅವ್ರ ವಿಶ್ವಾಸದ, ಅವ್ರ ಮೇಲೆ ನಮ್ಮ ವಿಶ್ವಾಸದ.
ಹೇಳ್ರಿ.
ಇವತ್ತಿನ ನಮ್ಮ ಪತ್ರಿಕಾಗೋಷ್ಠಿ ಉದ್ದೇಶ ಏನಂದ್ರೆ, ತಮ್ಮ ಮುಖಾಂತರ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ, ಮಂತ್ರಿಗಳಿಗೆ, ಶಾಸಕರಿಗೆ ಒತ್ತಾಯ ಮಾಡು ಮಾಡೋ ಸಲುವಾಗಿ ನಾವು ನಿಮ್ಮನ್ನು ಇವತ್ತು ಕರೆದಿದ್ದೀವಿ.
Okay okay just okay.
ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮೂಲ ಬಂಡವಾಳಿಗರು. ನಾವು ಇವತ್ತು ಎಮ್ ಎಲ್ ಎಗಳು ಏನು ಆರಿಸಿ ಬಂದಾರೆ ಇಡೀ ಒಂದೂರ ಮೂವತ್ತಾರು ಜನ, ಆ ಒಂದೂರ ಮೂವತ್ತಾರು ಜನರಿಗೂ ನಾವು ಮೂಲ ಬಂಡವಾಳಿಗರು. ಬಂಡವಾಳ ಮೂಲ ಬಂಡವಾಳ ಇಲ್ದೇ ಯಾವ ಬ್ಯಾಂಕ್ ಸಾಲ ಕೊಡೋಂಗಿಲ್ಲ, ಯಾರೂ ಫ್ಯಾಕ್ಟ್ರಿ ಮಾಡೋಕ್ಕಾಗಲ್ಲ, ಉದ್ಯಮ ಮಾಡೋಕ್ಕಾಗಲ್ಲ, ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಆದ್ರೆ ನಾವು ಮುಸಲ್ಮಾನರು ಇಡೀ ಒಂದೂರ ಮೂವತ್ತಾರು ಮಂದಿಗೆ ಅಷ್ಟೇ ಅಲ್ಲ, ಎರಡುನೂರ ಇಪ್ಪತ್ನಾಲ್ಕು ಕ್ಯಾಂಡಿಡೇಟ್ಗೂ ಮೂಲ ಬಂಡವಾಳಿಗರು. ನಾವು ಮೂಲ ಬಂಡವಾಳಿಗರನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಮರೀತಾ ಇದೆ ಅಂತ ನಮ್ಮ ಭಾವನೆ ಇದೆ. ಅದಕ್ಕೆ ಮರೀಬಾರ್ದು. ಯಾಕಂದ್ರೆ ಮೂಲ ಬಂಡವಾಳನೇ ಮರೆತರೆ ಹೇಗೆ? ಮೂಲ ಅಧಿಕಾರ ಬಂದ ತಕ್ಷಣ ನೀವು ನಮ್ಮನ್ನು ಮರೆತರೆ ನಮ್ಮ ಪರಿಸ್ಥಿತಿ ಏನಾಗ್ತದೆ? ಅದು ವಿಶೇಷವಾಗಿ ಮುಸಲ್ಮಾನರ ಪರಿಸ್ಥಿತಿ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ, ಜಿಲ್ಲೆಯಲ್ಲಿ ಏನಿದೆ ಅದು ತಮಗೆ ಗೊತ್ತಿದೆ. ನೀವು ಇದನ್ನು ತಿಳಿಬಾರ್ದು, ಇವು ಬಾಂಡೆಡ್ ಲೇಬರ್ ಥರ ನಮಗೆ ಇವ್ರು ಫಿಕ್ಸ್ ಮತದಾರಂತೂ ತಿಳಿಬಾರ್ದು. ನೀವು ತಿಳಿದು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಇವತ್ತು, ಮಾಡಬಾರ್ದು ಅಂತ ನನ್ನ ವಿನಂತಿ. ಯಾಕಂತ ಕೇಳಿದ್ರೆ ಇವತ್ತು ಸಾಕಷ್ಟು ಜನ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ನಾಯಕರು ರಾತ್ರಿಗಳು ದುಡಿದವರಿದ್ದಾರೆ. ಅಮೀನ್ ಮುಷ್ರೀಫರಂತೂ ಎರಡು ಸಲ ಚುನಾವಣೆಗೆ ನಿಂತು ಉಳಿದವರು ಸಹಕಾರ ಇಲ್ಲಾರ್ದಕ್ಕೆ ಸೋತ್ರವರು. ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಸೋಲು ಪ್ರಶ್ನೆನೇ ಇರಲಿಲ್ಲ. ಮುಸ್ಲಿಮೇತರ ನಾಯಕರುಗಳು ಸಹಕಾರ ಕೊಡಲಿಲ್ಲ. ನೀವು ಏನು ಹೇಳಿದ್ರಿ, ಏ ನಾವು ಮತ್ತೆ ಮುಂದಿನ ಸಲ ನಿಮ್ಗೆ ನಾವು ವಿಧಾನ ಪರಿಷತ್ತಿ ಮಾಡ್ತೀವಿ ಅಂತ ಭಾಷಣ ದರ್ಬಾರದ ಹೈಸ್ಕೂಲ್ ಗ್ರೌಂಡ್ನಾಗ ಭಾಷಣದಲ್ಲಿ ಹೇಳಿದಿರಿ ಮಂತ್ರಿಗಳು. ನೀವು ನೀವು ಅದನ್ನು ಈಡೇರಿಸ್ಕೊಡ್ಬೇಕಂತ ನನ್ನ ಒಂದು ಆಗ್ರಹ. ನಾವು ಭಿಕ್ಷುಕರಲ್ಲ, ಇವತ್ತು ಭಿಕ್ಷಾ ಬೇಡ ಕೂತಿಲ್ಲ ನಿಮ್ಮೆದುರಿಗೆ. ನಾವು ನಾವು ಬಂಡವಾಳ ಹಾಕಿದ್ದೀವಿ, ಅದ್ರ ಲಾಭ ಕೇಳ್ತಾ ಇದ್ದೀವಿ. ನಾವು ಬಂಡವಾಳಕ್ಕೆ ಪ್ರತಿಫಲ ಕೊಡಿ ನೀವು. ಇವತ್ತು ಯಾರು ಬಂಡವಾಳ ಹಾಕ್ಲಾರ್ದವ್ರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ ನಿಮ್ಗೆ.
ಏನು ಒತ್ತಾಯ ಮಾಡ್ತಿದ್ದಾರೆ? ನಾವು ಮುಂದಿನ ಚುನಾವಣೆಯಲ್ಲಿ ಪರ್ಯಾಯ ವಿಚಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ಪರವಾದ ವಿಚಾರ ಏನು ಮಾಡಿದ್ರಿ ಇವರು? ಕಾಂಗ್ರೆಸ್ ಪರ ವಿಚಾರ ಮಾಡಲಾರ್ದವರು ಪರ್ಯಾಯ ವಿಚಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇವತ್ತು. ಮೊದಲು ಕಾಂಗ್ರೆಸ್ ಪರ ವಿಚಾರ ಮಾಡಿದವರು ನಾವು ಇಲ್ಲಿ ಕೂತೀವಿ, ಕಾಂಗ್ರೆಸ್ ಪರ ಇದ್ದವ್ರು ಇದ್ದೀವಿ ನಾವಿಲ್ಲಿ. ಅದಕ್ಕೆ ನಮ್ಮ ಕಡೆ ಗಮನ ಕೊಡಬೇಕು ಜಿಲ್ಲಾ ನಾಯಕರುಗಳು. ಇವತ್ತು ನಮ್ಮ ಮುಸ್ಲಿಮರ ಪರಿಸ್ಥಿತಿ ಜಿಲ್ಲೆಯಲ್ಲಿ, ನಾ ಜಿಲ್ಲಾ ಮಟ್ಟಿಗೆ ಮಾತಾಡೋದಂದ್ರೆ ರಾಜ್ಯದಲ್ಲಿಯೂ ಅದೇ ಪರಿಸ್ಥಿತಿ ಇದೆ. ಜಿಲ್ಲಾ ಮಟ್ಟಿಗೆ ಮಾತಾಡೋದಂದ್ರೆ ಸುಮಾರು ನಲವತ್ತರಿಂದ ಐವತ್ತು ಇಲಾಖೆಗಳಿದಾವೆ. ಒಂದು ಇಲಾಖೆಗೂ ಮುಸ್ಲಿಮ್ಸ್ ಮುಖ್ಯಸ್ಥ ಆಫೀಸರ್ ಇಲ್ಲ, ಒಂದು ಮುಸ್ಲಿಂ ಆಫೀಸರ್ ಇಲ್ಲ ಒಂದು ಇಲಾಖೆಗೂ. ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಈ ಪರಿಸ್ಥಿತಿ ಆದರೆ ಏನು? ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಈಗ ಮುಸ್ಲಿಮಾನರಿಗೆ ಎಷ್ಟು ನಿಗಮ ಮಂಡಳಿಗಳು ಬಿಜಾಪುರ ಜಿಲ್ಲೆಯಿಂದ ಆದ್ಯತೆ ಮೇಲೆ ಕೊಟ್ಟಿದ್ದೀರಿ ನೀವು? ಯಾರಿಗೂ ಪರಿಗಣಿಸ್ತಾನೆ ಇಲ್ಲ. ನಿಮ್ಗೆ ಬೇಕಾದವ್ರಿಗೆ ರಾತ್ರಿ ಹಗಲು ಟೊಂಕ ಕಟ್ಟಿ ಮಾಡಿ ತರ್ತೀರಿ ಅವ್ರಿಗೆ. ನಾವು ನಿಮ್ಗೆ ಬೇಕಾದವ್ರೆ, ನಾವು ನಿಮ್ಮ ಬೆಂಬಲಿಗರೇ, ರಾತ್ರಿ ಹಗಲು ಬೆಂಬಲಿಗರೇ. ನಮ್ಮ ಕಡೆ ಯಾವಾಗ ಗಮನ ಕೊಡೋರು ನೀವು? ಅದಕ್ಕೆ ದಯವಿಟ್ಟು ಈ ಮಾಧ್ಯಮಗಳ ಮುಖಾಂತರ ನಾವು ನೇರವಾಗಿ ಅವ್ರಿಗೂ ವಿನಂತಿ ಮಾಡಿದ್ದೀವಿ. ನಾವು ಯಾವತ್ತೂ ಯಾರ ಮನೆ ಬಾಗಿಲಿಗೆ ಹೋಗಿನೂ ವ್ಯತಿರಿಕ್ತವಾಗಿ ಕೇಳಿಲ್ಲ. ನಾವು ವಿನಂತಿಯಿಂದನೇ ಕೇಳಿದ್ದೀವಿ, ವಿನಂತಿಯಿಂದ ಹೇಳಿದ್ದೀವಿ. ವೈಯಕ್ತಿಕ ನನ್ನ ಪರವಾಗಿಲ್ಲ, ನನ್ನ ಎಲ್ಲ ನಾಯಕರುಗಳು ಅವರವರು ಹೋಗಿ ಭೇಟಿಯಾಗಿ ಹೇಳಿದ್ವಿ. ಹಿಂದಿಂದೊಂದು ಘಟನೆ ನಿಮಗೆ ನೆನಪು ಮಾಡಿಕೊಡ್ತೀವಿ. ಸುಮಾರು ಐವತ್ತು ಜನ ಮುಸ್ಲಿಂ ನಾಯಕರು ಎಲ್ಲ ನಾಯಕರ ಮನೆಗೆ ಟಪಾಲ್ ಅವ್ರ ನೇತೃತ್ವದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹುದ್ದೆ ಕೊಡಿ, ಸುಮಾರು ಐವತ್ತರವತ್ತು ವರ್ಷಗಳಿಂದ ಜಿಲ್ಲಾ ಕಾಂಗ್ರೆಸ್ಸಿಗೆ ಅದು ಮಾಡಿಲ್ಲ ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಂಡ್ರು ಸಹಿತ ನಮ್ಮ ಬಗ್ಗೆ ನೆಗ್ಲೆಕ್ಟ್ ಮಾಡಿದ್ರಿ. ನೀವು ಎರಡನೇ ದರ್ಜೆ ನಾಗರಿಕರಾಗಬಾರ್ದು ಅಂತ ಹೇಳಿದ್ರಿ ನಮಗೆ. ಇವತ್ತು ನೀವು ಮೂರನೇ ದರ್ಜೆ ನಾಗರಿಕ ಮಾಡಿದ್ರಿ ನಮಗೆ ನೀವು. ಅವಾಗ ನೀವು ನಮ್ಗೆ ಏನು ಹೇಳಿದ್ರಿ? ಏ ಎರಡನೇ ದರ್ಜೆ ನಾಗರಿಕರಾಗಬೇಡಿ. ನಮಗೆ ನೀವು ಇವತ್ತು ಮೂರನೇ ದರ್ಜೆ ನಾಗರಿಕ ಕೂತೀವಿ ನಾವು. ನಿಮಗೆ ಮಂತ್ರಿಗಳು ಮಾಡಿದ್ವಿ, ಎಮ್ ಎಲ್ ಎ ಮಾಡಿದ್ವಿ, ಸರ್ಕಾರ ತಂದಿದ್ದೀವಿ ರಾಜ್ಯದಲ್ಲಿ. ನಾವು ಇವತ್ತು ಮೂರನೇ ದರ್ಜೆ ನಾಗರಿಕರಾಗಿದ್ದೀವಿ ನಾವು. ನಮ್ಮ ಕಡೆ ಯಾವಾಗ ಗಮನ ಕೊಡೋರು ನೀವು? ಸರ್ಕಾರ ಬಂದು ಎರಡು ವರ್ಷ ಆಯಿತು, ಯಾವ ಮುಸ್ಲಿಂ ಮುಖಂಡರ ಅಥವಾ ಮುಸ್ಲಿಮರ ಸಭೆಗಳನ್ನು ಕರೆದು ಮುಸ್ಲಿಮರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿದ್ರಾ? ಮುಸ್ಲಿಮರ ಸಮಸ್ಯೆಗಳೇನಿದೆ ಕಾಮನ್ ಆಗಿ ನಾ ಇವತ್ತು ವೈಯಕ್ತಿಕವಾಗಿ ನನ್ನ ಮುಸ್ರೀಫ್ ಅವರ, ಟಪಾಲ್ ಅವರು, ಮುಲ್ಲಾ ಅವರ, ಫಯಾಜ್ ಕಲಾದಿಗವ್ರ ಪರವಾಗಿ ಹೇಳಲ್ಲ, ಅವ್ರ ಪರವಾಗಿ ಕೇಳಲ್ಲ. ಕಾಮನ್ ಆಗಿ ಮುಸ್ಲಿಮರ ಸಮಸ್ಯೆಗಳು ಎಷ್ಟಿದಾವೆ ಜಿಲ್ಲೆಯಲ್ಲಿ? ಸಾಕಷ್ಟಿದಾವೆ. ಯೋಜನೆಗಳ ಬಗ್ಗೆ ಇರ್ಬೋದು, ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳ ಸಮಸ್ಯೆಗಳಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿದಾವೆ ಸಾಕಷ್ಟು. ಅವನ್ನು ಪರಿಹಾರ ಮಾಡೋಕ್ಕೆ ನೀವು ಯಾವ ದಿವಸ ಕರೆದ್ರಿ? ನಿಮಗೆ ಪುರುಸತ್ತೇ ಇಲ್ಲ. ಮುಸ್ಲಿಂ ಸಮಾಜದ ಕಡೆ ಗಮನ ಹರಿಸಲಿಕ್ಕೆ ನಿಮಗೆ ಪುರುಸತ್ತೇ ಇಲ್ಲ. ಇವತ್ತು ಆರು ಜನ ಶಾಸಕರು ನಮಗೆ ಗಮನ ಹರಿಸಿದ್ರೆ ನಮಗೆ ಸ್ವರ್ಗನೇ ಸಿಗ್ತದೆ. ಯಾರೂ ಗಮನ ಹರಿಸಲಿಕ್ಕೆ ತಯಾರಿಲ್ಲ. ನಾವು ರಾತ್ರಿಗಳು ನಿಮ್ಮ ಸಲ ದುಡ್ದೀವಿ, ನಮ್ಮ ಹಕ್ಕಿದೆ ನಿಮ್ಗೆ ಕೇಳೋದು, ನಾವು ನಮ್ಮ ಹಕ್ಕು ಬೇಡ್ತಾ ಇದ್ದೀವಿ ನಿಮಗೆ.
ಅದಕ್ಕೆ ದಯವಿಟ್ಟು ಭಾಳ ಹೇಳಿ ಉಪಯೋಗ ಇಲ್ಲ. ಕೊನೆಯ ಒಂದು ನನ್ನ ವಿನಂತಿ ಏನಂದ್ರೆ, ಯಾರಿಗಾರೇ ನೀವು ಸಹಾಯ ಮಾಡಿರಿ. ನಮ್ಮ ಜಿಲ್ಲೆಗೆ ನಿಗಮ ಮಂಡಳಿ, ಎಮ್ ಎಲ್ ಸಿ ಅಥವಾ ಏನಾರೇ ಒಂದು ಸರ್ಕಾರಿ ಹುದ್ದೆಗಳ ಬಗ್ಗೆ ಇವತ್ತಿಗೊಂದು ಸಣ್ಣ ಹುದ್ದೆ ಇಲ್ಲ, ಒಂದು ತಿರ್ಗಾ ಮುರುಘಾ ಅದೊಂದು ಬಿ ಡಿ ಎ ಕೊಡ್ತೀರಿ ನಮಗೆ, ತಿರ್ಗಾ ಮುರುಘಾ ಅದೊಂದು ತೋರಿಸೋದು, ಎಲ್ಲ ಬಿ ಡಿ ಎ ಮಾಡಿದೀವಲ್ಲ ತೋರಿಸೋದು. ಅದಕ್ಕೆ ದಯವಿಟ್ಟು ನಮ್ಮ ವಿನಂತಿ ತಾವು ಪರಿಗಣಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೀನಿ. ಎಮ್ ಸಿ ಏನು ನಮ್ಮ ಹತ್ರ ಶಕ್ತಿ ಗೊತ್ತಿದೆ, ನಮ್ಮ ಶಕ್ತಿಯವರಿಗೆ ನಿರ್ಲಕ್ಷ್ಯ ಯಾಕೆ ಮಾಡಕತ್ತಾರ ಅಂದ್ರೆ ಇವ್ರು ನಮ್ಮವರೇ ಅದಾರ.
ಎಂ ಶಿವಲ ನೋಡ್ರಿ,
ಸಂಭಾವಿತ ಮಗನಿಗೆ ಬೆರಿಕೆ ಮಗನಿಗೆ ಜರ ಫರ್ಕ್ ಆದ ತಾಯಿ ತಂದೆ. ಸಂಭಾವಿತ ಮಗನಿಗೆ ಲೇಟ್ ಮಾಡಿ ಊಟ ಕೊಡ್ತಾರೆ, ಬೆರಿಕೆ ಮಗನಿಗೆ ಜಲ್ದಿ ಒದರಾಡ್ತಾನೆ ಬಾರಪ್ಪ ಅಂತೇಳಿ ಬೇಗನೆ ಊಟ ಕೊಡ್ತಾರೆ. ಪರಿಸ್ಥಿತಿ ಹಿಂಗಾಗಿದೆ.
ಸಂಭಾಯ್ತೇನ್ರಿ, ನಿಮ್ದೇನ್ ಗಂಟೆ ಹೋಗ್ತೈತಿ ಸಂಭಾಯ್ತೇನ್ರಿ?
ನಾವು ಸಂಭಾವಿತ ಯಾಕಾಗಿವಿ?
ಇನ್ನೂ ಹತ್ತು ವರ್ಷ ಸಂಭಾಯ್ತಿ ಅದಾರ, ನಮ್ದೇನ್ ಗಂಟೆ ಹೋಗ್ತೈತಿ?
ಒಂದು ನಿಮಿಷ ರೋಜಿಂದವರು, ಸಂಭಾವಿತ ನಾವು ಯಾಕಾಗಿವಿ? ಈ ದೇಶದ ರಾಜ್ಯದ ಹಿತದೃಷ್ಟಿಯಿಂದ ಸಂಭಾವಿತ ಆಗಿವಿ ಮುಸ್ಲಿಮರು.
ಇನ್ನೂ ಐವತ್ತು ವರ್ಷ ಸಂಭಾಯ್ತಿ ಗ್ಯಾರಂಟಿ
ದೇಶದ ಮುಸ್ಲಿಮರ ಪರಿಸ್ಥಿತಿ ಏನಾಗಿದೆ ಅಂತ ಕೇಳಿದ್ರೆ, ಇಡೀ ದೇಶದ ರಾಜ್ಯದ ಗ್ರಾಮೀಣ ಪ್ರದೇಶ ಹಿಡ್ಕೊಂಡು ಎಲ್ಲರ ಪರಿಸ್ಥಿತಿ ಏನು, ಸಂವಿಧಾನ ಉಳಿಬೇಕು, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಈ ದೇಶ ಉಳಿಬೇಕಂತ ತಿಳ್ಕೊಂಡು ನಾವು ಕಾಂಗ್ರೆಸ್ಗೆ ಅಂಧಭಕ್ತರಾಗಿದ್ದೀವಿ.
ಎಕ್ಸಾಕ್ಟ್
ಏನಾದರೂ ಈ ದೇಶಕ್ಕೆ ಅದಕ್ಕೆ ನಾವು ಯಾವುದೇ ಒಂದು ನಿಮಿಷ ಈ ಒಂದು
ಅಂಧಭಕ್ತಿಯಿಂದ ಹೊರಗಡೆ ಯಾವಾಗ ಬರೋದು?
ಇಲ್ಲ ಇಲ್ಲ
ಒಂದು ಹುದ್ದೆಗೋಸ್ಕರ ಆಸೆ ಉಳಿದವ್ರ ಹುದ್ದೆಗೋಸ್ಕರ ಮಾಡ್ತಿರ್ಬೇಕು. ಇವತ್ತು ಶಾಮನೂರು ಶಂಕರಪ್ಪನವರು ಏ ನಮ್ಮದು ಲಿಂಗಾಯತ ಆಫೀಸರ್ಗಳಿಲ್ಲ, ಲಿಂಗಾಯತ ಮಂತ್ರಿ ಇಲ್ಲ, ಸಾಕಷ್ಟು ಪ್ರಾತಿನಿಧ್ಯ ತೊಗೊಂಡು ಅವರು ಕೊರತೆ ಇದೆ ನಮ್ಗೆ. ಅದು ಕೊರತೆ ಸಲುವಾಗಿ ನಾವು ಇದು ಓಟ್ ಹಾಕಿಲ್ಲ ಇವರಿಗೆ. ದೇಶದ ದೇಶದ ಹಿತದೃಷ್ಟಿಯಿಂದ ನಾವು ಓಟ್ ಹಾಕಿದ್ವಿ, ದೇಶದ ಹಿತದೃಷ್ಟಿಯಿಂದ ಸಹನ್ ತೊಗೊಳ್ತಾ ಇದ್ದೀವಿ. ನಾವು ಎಲ್ಲಿವರೆಗೆ ಸಹನ್ ತೊಗೋತೀವಿ ಅದಕ್ಕೂ ನಮಗೊಂದು ಲಿಮಿಟ್ ಇರ್ತದೆ. ಸಹನ್ ಕಟ್ಟೆ ಮೀರಿದ ಬಳಿಕ ನಾವು ವಿಚಾರ ಮಾಡ್ತೀವಿ ಪರ್ಯಾಯ.
ವ್ಯಕ್ತಿ ವ್ಯಕ್ತಿಗತ ಲಾಭಕ್ಕಿಂತಲೂ
ನಮ್ಮಲ್ಲಿ ಪರ್ಯಾಯ ವ್ಯಕ್ತಿ ಶಕ್ತಿ ಇಲ್ಲ ತಿಳ್ಕೊಬೇಡಿ.
ಇಲ್ಲಿ ಇಲ್ಲಿ ನೋಡಿ,
ಆಮೇಲೆ ಕಣ್ಣಿನ ಆಪರೇಷನ್ ಮಾಡ್ಕೊಂಡು ಬರ್ತೇವ.
ವ್ಯಕ್ತಿ ವ್ಯಕ್ತಿಗತ ಲಾಭ
ನಮ್ಮ ಮೇಲೆ ಅವ್ರು ವಿಶ್ವಾಸ ಇಟ್ಟಿದ್ದಕ್ಕೆ ಅವ್ರು ಅಧಿಕಾರದಾಗ ಬಂದಾರ. ಅವ್ರ ಮೇಲೆ ವಿಶ್ವಾಸ ಇಟ್ಟಿವತ್ತೆ ನಾವು ನೀವು ಇಲ್ಲಿದ್ದೀವಿ. ಅವಕಾಶ ಬರುತ್ತಾನ ನಾವು ಅವ್ರ ಹತ್ರ ಬೇಡ್ತೀವಿ. ಯಾಕಂದ್ರೆ ಎಲ್ಲಿ ದುಡ್ದೀವಿ ಅಲ್ಲೇ ಪಗಾರ ಕೇಳ್ಬೇಕು. ನಾವು ಅವ್ರ ಸಲುವಾಗಿ ದುಡ್ದೀವಿ, ನಾವು ಅಲ್ಲೇ ಪಗಾರ ಕೇಳಬೇಕು, ಅಲ್ಲೇ ನಾವು ಏನು ಕೇಳೋದು ಕೇಳಬೇಕು.
ಎಷ್ಟು ದಿನ ದಾರಿ ತಪ್ಪಿದೆ?
ನೀವು ನಿಮ್ಮ ಪ್ರಚೋದನೆಗೆ ನಾವು ಒಳಗಾಗಲ್ಲ, ನೀವೇನು ಪ್ರಚೋದನೆ ಮಾಡಕ್ಕೆ
ಅಲ್ಲಲ್ಲ, ನಮ್ಮ ಪ್ರಚೋದನೆ ಅಲ್ಲ
ಈಗ ನೋಡ್ರಿ, ಈಗ
ಹೋಗಬೇಡ್ರಿ.
ಸರ್. ಸರ್ ನೀವು ತಪ್ಪು ತಿಳ್ಕೊಂಡಿದ್ದೀರಿ.
ಇದು ಗಣಿಯಾರ್ ಸರ, ನೀವು ನೀವೇನ್ ವಿಶ್ವಾಸ ಇಟ್ರಿ ಅದು ನಿಜ ಅದ.
ಒಂದ್ ನಿಮಿಷ ಸರ್.
ನಿಮ್ ಮ್ಯಾಗ ಏನ್ರ ವಿಶ್ವಾಸ ಇತ್ತಂದ್ರ ಐವತ್ತು ವರ್ಷ ಕಾಯ್ಬೇಕಾಗಿರ್ಲಿಲ್ಲ.
ಹಾಂ
ಹಾ,
ಆ ಐವತ್ತು ವರ್ಷದಾಗ ಅಧಿಕಾರ ಹಿಡಿತಿದ್ರಿ ಅಥವಾ ಸಣ್ಣ ನೀವೇ ಹೇಳ್ತೀರಿ ಸಣ್ಣ ಪುಟ್ಟ ಯಾವ್ದು ನಿಗಮ ಮಂಡಳಿಗೆ ಮೂಡಾಕ ಯಾವ್ದದು
ನೋಡು, ವಿಶ್ವಾಸ ದ್ರೋಹ ಆಗಲ್ಲ ಅಂತ ವಿಶ್ವಾಸ ಇದೆ ನಮಗೆ. ಬಸವರಾಜ್ ಸರ್, ಬಸವರಾಜ್ ಸರ್ ಕೇಳಿ ಕೇಳಿ ಬಸವರಾಜ್ ಸರ್,
ಕೇಳ್ರಿ, ಪೂರ್ತಿ ಕೇಳ್ರಿ.
ಬಿಡಿಯಾಕ ಬಿಡಿಯಾಕ ನೇಮಕ ಮಾಡಿದ್ರ.
ಬಸನಗೌಡ್ರ ಬಗ್ಗೆ ನಮ್ಮ ನಾಯಕರಿಗೆ ಹೇಳಿದಾರೆ, ನಾನು ಒಂದು ಮಾತು ಹೇಳ್ತೀನಿ. ಬಸನಗೌಡರಿಗೆ ಕಾಂಗ್ರೆಸ್ ಪಕ್ಷ ತಗೊಳ್ತಿದ್ರ ಇವತ್ತು ಸಿದ್ದರಾಮಯ್ಯರ ಆದಿಯಾಗಿ ಹೈಕಮಾಂಡ್ ಆದಿಯಾಗಿ ಇಲ್ಲಿ ಹೇಳೋದಂದ್ರೆ ಕಾಂಗ್ರೆಸ್ ಪಕ್ಷದ ಅವನತಿ ಬಿಜಾಪುರದಾಗ ಶುರು ಆಗ್ತದೆ, ಕರ್ನಾಟಕದ ಶುರು ಆಗ್ತದೆ.
ಶುರು ಆತ.
ಇಡೀ ಕರ್ನಾಟಕ ರಾಜ್ಯದ ಮುಸ್ಲಿಮರನ್ನ ಬಸನಗೌಡರಷ್ಟು ಅವಹೇಳನ ಯಾರೂ ಮಾಡಿಲ್ಲ. ಅವರನ್ನು ತಗೊಳ್ಳೋದು ಕನಸಿನಾಗನೂ ಕಾಂಗ್ರೆಸ್ ವಿಚಾರ ಮಾಡಬಾರ್ದು. ಒಂದು ವೇಳೆ ಮಾಡಿದ್ರೆ ಕಾಂಗ್ರೆಸ್ ಅವನತಿ ಪ್ರಾರಂಭ ಆಗ್ತದೆ. ನಾವು ಬಿಜಾಪುರ ಜಿಲ್ಲೆಯಿಂದ ಅವರು ಅದನ್ನು ವಿರೋಧ ಮಾಡ್ತೀವಿ. ಫಸ್ಟ್ ಮೊದಲನೇದಾಗಿ ನಾವು ವಿರೋಧ ಮಾಡ್ತೀವಿ. ಅವ್ರು ಕಾಂಗ್ರೆಸ್ ಕಡೆ ಮುಖ ಮಾಡಿನೂ ನೋಡ್ಬೋದು, ಅರ್ಹತೆ ಇಲ್ಲ ಅವ್ರಿಗೆ. ಹೇಳ್ರಿ ಬರ್ತೇನೆ.
ಈಗ ಇಲ್ಲಿಯ ಇಲ್ಲಿಯ ಮುಸ್ಲಿಂ ಸಮುದಾಯದ.
ಸ್ನೇಹಿತರಿಗೆ ನಮಸ್ಕರಿಸಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಈಗಾಗಲೇ ನಮ್ಮ ನಾಯಕರುಗಳು ವಿವರವಾಗಿ ತಿಳಿಸಿದ್ದಾರೆ. ಅದರ ಪ್ರಯುಕ್ತವಾಗಿ ಈಗಾಗಲೇ ಸರ್ಕಾರ ಬಂದ ನಂತರ ಮೂರು ಸಲ ವಿಧಾನ ಪರಿಷತ್ ಸದಸ್ಯರ ಆಯ್ಕೆ ಮಾಡಿದ್ದಾಯಿತು. ಹೋದ ನಾಲ್ಕೈದು ತಿಂಗಳ ಹಿಂದೂ ಕೂಡ ಒಂದು ನಾಲ್ಕು ಎಮ್ ಎಲ್ ಸಿ ಮಾಡಿದ್ರು. ಅದಕ್ಕಿಂತ ಮೊದಲು ಕೂಡ ಸಾಕಷ್ಟು ಎಮ್ ಎಲ್ ಸಿಗಳು ಮಾಡಿದ್ರು. ನಿಗಮದ ಮ- ನಿಗಮ ಮಂಡಳಿಗಳಲ್ಲಿ ಈಗಾಗಲೇ ಸಾಕಷ್ಟು ಆ, ನೇಮಕಗಳು ಆಗಿದ್ದಾವೆ. ಆದರೆ ವಿಜಯಪುರ ಜಿಲ್ಲೆಗೆ ವಿಶೇಷವಾಗಿ ನಮ್ಮ ಅಲ್ಪಸಂಖ್ಯಾತರಿಗೆ ಯಾವುದೇ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಅದಕ್ಕಾಗಿ ಇವತ್ತು ನಾವು ಪದೇ ಪದೇ ಸಾಕಷ್ಟು ನಾಯಕರುಗಳಲ್ಲಿ ಈಗಾಗಲೇ ನಮ್ಮ ಮುಖಂಡರು ನಾವು ಕೂಡ ಹೋಗಿ ನಮ್ಮ ಜಿಲ್ಲೆಯ ನಾಯಕರಿಗೆ ಇದು <clears throat> ಮನವರಿಕೆ ಮಾಡಿಕೊಟ್ಟಿದ್ದಾಗಿದೆ. ಆದರೂ ಕೂಡ ಅವರು ಈ ಅಲ್ಪಸಂಖ್ಯಾತರು, ವಿಶೇಷವಾಗಿ ಅಲ್ಪಸಂಖ್ಯಾತರ ನಾಯಕರಿಗೆ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಮಾಡುವಂಥದ್ದು ಇದು ಸಂದರ್ಭ ಸರಿ ಅಲ್ಲ ಅಂತೇಳಿ ನಾನು ಭಾವಿಸಿದ್ದೇನೆ. ಇದು ಯಾಕೆ ನಾವು ಇದು ನಮ್ಮ ಈಗಾಗಲೇ ನಮ್ಮ ನಾಯಕ ಎಲ್ಲ ಮುಖಂಡರು ಹೇಳಿದಾಗೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮುಸಲ್ಮಾನರ ಏನು ನಾವು ಎಲ್ಲ ನಾಯಕರುಗಳಾಗಲಿ ಮತ್ತು ಮತದಾರರಾಗಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿ ಬಿ ಜೆ ಪಿಗೆ ಸಾಕಷ್ಟು ಅಂಧಭಕ್ತರು ಇವತ್ತು ಬಿ ಜೆ ಪಿಯಲ್ಲಿದ್ದಾರೆ, ಅದೇ ರೀತಿ ಇವತ್ತು ಮುಸಲ್ಮಾನರು ಕೂಡ ಕಾಂಗ್ರೆಸ್ಸಿಗೆ ಅಂಧಭಕ್ತರಾಗಿ ಇವತ್ತು ನಾವು ಓಟ್ ಹಾಕ್ತಾ ಇದ್ದೇವೆ. ಅದು ತಾವು ಏನದ ಮನ ಅವರು ನಾಯಕರುಗಳು ತಿಳ್ಕೋಬೇಕಿದು ವಿಷಯ. ಈ ರೀತಿ ನೂರಕ್ಕೆ ನೂರು ಪ್ರತಿಶತ ನೂರಕ್ಕೆ ನೂರು ಇವತ್ತು ಈ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರಕ್ಕೆ ತರಲಿಕ್ಕೆ ಏನು ಒಂದು ಕಾರಣೀಭೂತ ಆಗಿದೆ. ಅದಕ್ಕಾಗಿ ನಾವು ನಮ್ಮ ಜಿಲ್ಲೆಯ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡ್ರೆ, ಈ ವಿವಿಧ ಬೇರೆ ಬೇರೆ ಜಿಲ್ಲೆಗಳ ನಾಯಕರು ನೋಡಿದಾಗ ಈಗ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ನಸೀ ನಮ್ಮ ನಾಸೀರ್ ಹುಸೇನ್ ಅವರಿಗೆ ಎರಡು ಸಲ ರಾಜ್ಯಸಭಾ ಎಂ ಪಿ ಮಾಡಿದ್ರು ಅವ್ರ ಫಾಲೋವರ್ಗಳಿಗೆ. ಈ ರಾಜಕೀಯ ಪಾರ್ಟಿಯವರು ತಮ್ಮ ಫಾಲೋವರ್ ಅನುಯಾಯಿಗಳಿಗೆ ಅವರು ತಮ್ಮ ಜಿಲ್ಲೆಯ ಅನುಯಾಯಿಗಳ ಅಲ್ಪಸಂಖ್ಯಾತ ನಾಯಕರಿಗೆ ಅವಕಾಶ ಕೊಡುವಂಥ ಕೆಲಸ ಮಾಡಿದ್ದಾರೆ. ಜಾರಕಿಹೊಳಿ ಮಾಡಿದ್ದಾರೆ, ಪರಮೇಶ್ವರರಾಗಲಿ, ಡಿ ಕೆ ಶಿವಕುಮಾರ್, ಈಗೇನು ರಾಜ್ಯದ ಕೆಲವು ಮುಖಂಡರು ನಾಯಕರಿದ್ದಾರೆ, ಅವರು ತಮ್ಮ ತಮ್ಮ ಅನುಯಾಯಿಗಳಿಗೆ ಯಾವ ರೀತಿ ಅಲ್ಪಸಂಖ್ಯಾತರಿಗೆ ತಮ್ಮ ಜಿಲ್ಲೆಯಲ್ಲಿ ಅನ್ ಆ ತಮ್ಮ ಅನುಯಾಯಿಗಳಿಗೆ ಆ ನಾಯಕರಿಗೆ ಯಾವ ರೀತಿ ಮುಂದೆ ತಂದು ನಿಗಮ ಮಂಡಳಿಗಳಲ್ಲಿ, ವಿಧಾನ ಪರಿಷತ್ಗಳಲ್ಲಿ, ರಾಜ್ಯಸಭೆಗಳಲ್ಲಿ ಅವ್ರು ಯಾವ ರೀತಿ ಮುತುವರ್ಜಿ ವಹಿಸಿ ಒಂದು ಅವಕಾಶ ಕೊಡಿಸ್ತಾರ, ಅದೇ ರೀತಿ ನಮ್ಮ ಜಿಲ್ಲೆ ನಾಯಕರುಗಳು ಯಾಕೋ ಇಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದು ಭಾಳ ದುಃಖಕರ ಸಂಗತಿ ಇದು. ನಾನು ಹೇಳಿದಂದರೆ ನಮ್ಮ ಜಿಲ್ಲೆ ನಾಯಕರು, ಯಾಕಂದರೆ ಈಗಾಗಲೇ ನಮ್ಮ ಟಪಾಲ್ ಹೇಳಿದಾಗೆ ನಮ್ಮ ನಾಯಕರಲ್ಲಿ ಇಡೀ ಹೈಕಮಾಂಡ್ಗೆ ಅಳಗ ಅಳಗಾಡಿಸುವಂಥ ಒಂದು ಶಕ್ತಿ ಇದೆ ನಮ್ಮ ನಾಯಕ ಬಿಜಾಪುರ ಜಿಲ್ಲೆ ನಾಯಕತ್ವದಲ್ಲಿ. ಅಂಥ ಒಬ್ಬ ಈಗ ಯಾವ ರೀತಿ ಅವ್ರು ಹೋಗಿ ಹೈಕಮಾಂಡ್ನಲ್ಲಿ ಹೋಗಿ ಕೂತು, ಈಗ ನಾವು ಪತ್ರಿಕೆಯಲ್ಲಿ ಮಾಧ್ಯಮ ನೋಡ್ತಾ ಇದ್ದೇವೆ, ಅವರು ತಮ್ಮ ತಮ್ಮ ಫಾಲೋವರ್ಗಳಿಗೆ ತಮ್ಮ ತಮ್ಮ ಸಮಾಜದ ಕೆಲವು ನಾಯಕರುಗಳು ಇವತ್ತು ಅಲ್ಪಸಂಖ್ಯಾತರ ಓಟ್ ತೊಗೊಂಡ್ರು ಕೂಡ ಇವತ್ತು ಆ ಸತೀಶ್ ಜಾರಕಿಹೊಳಿ ಎಷ್ಟಿಗೆ ಒಂದು ಸೀಟ್ ಕೊಡಲೇಬೇಕಂತೇಳಿ ಕೂತಿದ್ದು ಕೂತಿದ್ದಾರೆ. ಆ ಪರಿಶಿಷ್ಟ ಜಾತಿ ಪಂಗಡದ ಪರಿಶಿಷ್ಟ ಜಾತಿಯ ನಾಯಕರುಗಳು ನಮ್ಮ ಜಾತಿ ಒಬ್ಬ ನಾಯಕರು ಕೊಡಲೇಬೇಕು, ನಮ್ಮ ಇದಕ್ಕೆ ಎಮ್ ಎಲ್ ಸಿ ಕೊಡಬೇಕಂತ ಅಲ್ಲಿ ಹಠ ಹಿಡಿದಿದ್ದಾರೆ. ಆದರೆ ನಮ್ಮ ಜ ಸಮಾಜದ ಹೇಳೋರು ಯಾರಲ್ಲಿ? ಈಗ ಅದು ಬೇಕಲ್ಲ. ಅದಕ್ಕಾಗಿ ನಾವು ಇವ್ರಿಗೆ ಏನಂತ ನಮ್ಮ ನಾಯಕರು ನಮ್ಮ ಸಮಾಜದ ನಾಯಕರೇ ಇವರು. ಯಾಕಂದ್ರೆ ನಾವು <clears throat> ನೂರಕ್ಕೆ ನೂರು ಇವ್ರಿಗೆ ಓಟ್ ಹಾಕಿ <clears throat> ಶಾಸಕರು ಮಾಡಿ ಮಂತ್ರಿಗಳು ಮಾಡಿ ನಾವು ಮಾಡಿದಾಗ ನಾವು ನಮ್ಮ ನಾಯಕರು ಇವರೇ ನಮ್ಮ ನಮ್ಮ ನೇತೃತ್ವ ವಹಿಸುವಂಥದ್ದು, ನಮ್ಮ ಬಗ್ಗೆ ಕಾಳಜಿ ವಹಿಸುವಂಥ ನಾಯಕರಂತ ನಾವು ಈಗಾಗಲೇ ಅವ್ರ ಮೇಲೆ ವಿಶ್ವಾಸ ಇಟ್ಟೇವೆ. ಅದಕ್ಕಾಗಿ ಅವರಲ್ಲಿ ನಮ್ಮ ವಿನಂತಿ ಏನಂದರೆ, ಯಾವ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇಡೀ ರಾಜ್ಯದಲ್ಲಿ ಯಾವ ರೀತಿ ನಮ್ಮ ನಾಯಕರುಗಳು ತಮ್ಮ ತಮ್ಮ ಅಲ್ಪಸಂಖ್ಯಾತರ ಅನ್ಯಾಯಗಳಿಗೆ ಆ ತಮ್ಮ ಜಿಲ್ಲೆಗಳಲ್ಲಿ ಯಾವ ರೀತಿ ಅವರು ಒಂದು ಹಠ ಹಿಡಿದು ಏನು ಒಂದು ಹುದ್ದೆ ತರಲಿಕ್ಕೆ ಆ ಜನರಿಗೆ ಕೊಡಿಸುವಂಥ ಅಲ್ಪಸಂಖ್ಯಾತ ನಾಯಕರಿಗೆ ಕೊಡಿಸುವಂಥ ಏನು ಪ್ರಯತ್ನ ಮಾಡ್ತಾರೆ, ಅದೇ ರೀತಿ ನಮ್ಮ ಜಿಲ್ಲೆಯ ನಾಯಕರು, ಮಂತ್ರಿಗಳು, ಶಾಸಕರು ಕೂಡ ವಿಜಯಪುರ ಜಿಲ್ಲೆಯ ಒಂದು ಅಲ್ಪಸಂಖ್ಯಾತರ ಮುಖಂಡಗಳಿಗೆ ಒಂದು ಅವಕಾಶ ಕೊಡಿಸೋಂಥ ಕೆಲಸ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೇನೆ.
ಯಾರೇನು ಕೇಳಿದ್ರಿ?
ಮತ್ತು ಇನ್ನೊಂದು ಏನಂದ್ರೆ, ನಮ್ದು ಏನು ಪರಿಸ್ಥಿತಿ ಆಗ್ಯದಂದ್ರೆ, ಈಗ ಹೋಗಿ ರೈಲ್ವೆ ಸ್ಟೇಷನ್ ರೈಲ್ವೆಗೆ ಹೋಗಿ ರೈಲ್ವೆ ಸ್ಟೇಷನ್ ತನಕ ಹೋಗೋದು ಅಷ್ಟೇ ಕೆಲಸ ನಡೆಯೋದು ನಮ್ಮದು. ರೈಲ್ವೆ ಅವ್ರು ಕೂಡ್ತಾರೆ, ನಮಗೆ ರೈಲ್ವೆ ಪ್ಲ್ಯಾಟ್ಫಾರ್ಮ್ ಟಿಕೆಟ್ಸೇ ಸಿಗ್ಲಾರ್ದಂಗೆ ಪರಿಸ್ಥಿತಿ ಆಗ್ಯದ. ಟಿಕೆಟ್ ತೊಗೊಂಡು ಅವ್ರು ಹೋಗ್ತಾರೆ, ಟಾಟಾ ಮಾಡೋದು ಅಷ್ಟೇ ಕೆಲಸ ನಡೆದ, ಕೂಡ್ಸೋದು ಟಾಟಾ ಮಾಡೋದು ಕಳ್ಸೋದು ನಡೆದ. ನಮಗೆ ಪ್ಲ್ಯಾಟ್ಫಾರ್ಮ್ ಟಿಕೆಟ್ಸೇ ಸಿಗ್ಲಾರಂಥ ಪರಿಸ್ಥಿತಿ ಇವತ್ತು ನಾವು ಓಟ್ ಹಾಕಿ ನಾವು ತಂದು ನಮಗೆ ಟ್ರೈನ್ ಒಳಗೆ ಕೂಡುವಂಥ ಪರಿಸ್ಥಿತಿ ಇಲ್ಲ. ಈ ಪ್ಲ್ಯಾಟ್ಫಾರ್ಮ್ ಒಳಗೆ ಸಹಿತ ಅಧಿಕೃತವಾಗಿ ಟಿಕೆಟ್ ಸಿಗಲಾರಂಥ ಪರಿಸ್ಥಿತಿ ನಾವು ಆದರೂ ಕೂಡ ಅಂಧಭಕ್ತರಾಗಿ ಅವ್ರಿಗೆ ಕಳಿಸ್ಲಾಕ, ಅವ್ರಿಗೆ ವಿಶ್ ಮಾಡ್ಲಾಕ ನಾವು ಹೋಗ್ಲಾಕ್ತೀವಿ ಇವತ್ತು ಎಲ್ಲರಿಗೆ ಅಧಿಕಾರ ಕೂಡ್ಸ್ಲಾಕ ಅವ್ರಿಗೆ. ಅದಕ್ಕಾಗಿ ಮಾ ನಾವೆಲ್ಲ ಮಾನ್ಯ ನಾಯಕರಲ್ಲಿ ನಮ್ಮದು ವಿನಂತಿ ಏನಂದ್ರೆ, ತಾವು ದಯವಿಟ್ಟು ಒಂದು ಇಚ್ಛಾಶಕ್ತಿ ವಿಶೇಷವಾಗಿ, ಯಾಕಂದರೆ ತಾವು ಕೂಡ, ಯಾಕಂದ್ರೆ ನಾವು ಹೇಳಲಿ ಬಿಡಲಿ, ತಾವು ನಾಯಕರುಗಳು ಈ ರೀತಿ ನಮಗಿಷ್ಟೆಲ್ಲ ಅಲ್ಪಸಂಖ್ಯಾತರ ವಿಶೇಷ ಈಗೇನು ನಾವು ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ, ನಮ್ಗೆ ಓಟ್ ಹಾಕಿದ್ದಾರೆ, ಇವರು ಈ ಸಮಾಜಕ್ಕೆ ಈ ಸಮಾಜ ನಾಯಕರುಗಳಿಗೆ ಕೂಡ ನಾವು ಕೂಡ ಒಂದು ಏನಾದರೂ ನಿಗಮ ಮಂಡಳಿಗಳಾಗಲಿ ಅಥವಾ ರಾಜ್ಯ ಮಟ್ಟದ ಯಾವುದೋ ಹುದ್ದೆಗಳಾಗಲಿ ಎಮ್ ಎಲ್ ಸಿ ಆಗಲಿ ಇಂಥ ಒಂದು ಅವಕಾಶ ಕೊಡಿಸುವಂಥ ಕೆಲಸ ಅವ್ರು ಮಾಡಬೇಕಾಗ್ಯದ. ಅದಕ್ಕಾಗಿ ಇನ್ನೊಂದು <clears throat> ಹೇಳಬೇಕಂದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಭಾಳಷ್ಟು ಸಮಾಜಗಳು ಓಟೇ ಹಾಕಿಲ್ಲ, ಅಂಥವ್ರು ಬಂದು ಬ್ಲ್ಯಾಕ್ ಮೇಲ್ ಮಾಡಿ ಹುದ್ದೆ ತೊಗೊಳಕತ್ತಾರೆ ಇವತ್ತು. ಪಕ್ಷದ ಅಧ್ಯಕ್ಷ ಆಗಲಿ ಮತ್ತು ಹುದ್ದೆ ಇದು ಏನು ನಾವು ಅವ್ರು ಓಪನ್ ಸ್ಟೇಟ್ಮೆಂಟ್ ಕೊಡ್ಲಾಕತ್ತಾರ ಸಮಾಜದ ಮುಖಂಡರು ಇವತ್ತು ಅಧ್ಯಕ್ಷರು ಕೆಲವೊಬ್ಬರು. ಏನಂದ್ರೆ, ನಾವು ನಿಮಗೆ ಈ ಸಲ ನಮಗೆ ನಮ್ಮ ಸಮಾಜಕ್ಕೆ ಎಮ್ ಎಲ್ ಸಿ ಕೊಟ್ಟಿಲ್ಲ ಅಂದ್ರೆ ನಾವು ಮುಂದಿನ ಸಲ ಬೇರೆ ಪರ್ಯಾಯ ವ್ಯವಸ್ಥೆ ನಾವು ಹುಷಾರು ಮಾಡಬೇಕಾಗ್ತದೆ ಹೇಳಿ ಪಕ್ಷದ ನಾಯಕರುಗಳಿಗೆ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅದು ಅಂಥವ್ರಿಗೆ ಅಂಜಿ ಇವತ್ತು ಅವರು ಓಟ್ ಭಾಳ ಎರಡು ಪರ್ಸೆಂಟ್ ಸಹಿತ ನಮ್ಮ ಪ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿಲ್ಲ. ಅಂಥವ್ರು ಇವತ್ತು ದೊಡ್ಡ ದೊಡ್ಡ ಹುದ್ದೆ ಮೇಲೆ ಅದಾರ. ಇವತ್ತು ಅವ್ರಿಗೆ ನಿಗಮ ಮಂಡಳಿಗಳಿದ್ದಾರೆ, ಎಮ್ ಎಲ್ ಸಿಗಳು ಆಗ್ಲಕತ್ತಾರ ಆ ಸಮಾಜದ. ಮತ್ತು ಈಗಾಗಲೇ ಮಂತ್ರಿಗಳು ನೋಡಿದ್ರು ಸಹಿತ ಸಂಖ್ಯೆ ಯಾವ ಸಮಾಜದ ಓಟುಗಳು ಈ ಕಾಂಗ್ರೆಸ್ ಕಡಿಮೆ ಬಂದಾವ, ಅದೇ ಸಮಾಜದ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಮಂತ್ರಿಗಳು ಕೂಡ ಅದಾರ ಅಲ್ಲಿ. ಇದು ಈ ರೀತಿ ಇಂಥ ಪಕ್ಷದಲ್ಲಿ ಈ ರೀತಿ ಯಾರು ದುಡ್ದಾರ, ಯಾರು ಹೆಚ್ಚು ಸಂಖ್ಯೆಯಲ್ಲಿ ಓಟ್ ಹಾಕಿ ಆ ಸಮಾಜಕ್ಕೆ ಕಡೆಗಣಿಸುವಂಥ ಕೆಲಸ ಆಗಬಾರದು ಹೇಳಿ ಮತ್ತೊಮ್ಮೆ ನಮ್ಮ ನಾಯಕರಲ್ಲಿ ವಿನಂತಿಸಿಕೊಂಡು ನಾನು ಮಾತನಾಡಲಿಕ್ಕೆ ಮಾಧ್ಯಮದವರು ಸಹಕರಿಸೋದಕ್ಕಾಗಿ ಧನ್ಯವಾದಗಳು.
ಯಾರೇನು ಒಂದು ನಿಮಿಷ ತಡ್ರಿ.
ಇನ್ನೊಂದು ಒಂದು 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 ಒಂದೇ ಒಂದು ಒಂದು ಅರ್ಧ ನಿಮಿಷ. ಇನ್ನೊಂದು ಏನಾಗ್ತದೆ, ಕೆಲವು ಅವಕಾಶಗಳು
ಜಿಲ್ಲೆಯ ನಮ್ಮ ಉನ್ನತ ನಾಯಕರು ಅದಲ್ಲ, ಅವರೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಇವತ್ತು. ಅವರೇ ಅವರೇ ಸ್ಪಷ್ಟ ಹೇಳಿದ್ದಾರೆ. ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಮೊನ್ನೆ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಿಬಿಟ್ಟಿದ್ದಾರೆ ಅವರು, ಇಲ್ಲ ಅವ್ರಿಗೆ ತಗೊಳ್ಳೋ ಪ್ರಶ್ನೆ ಬರೋಲ್ಲ ಅಂತ ಹೇಳಿಬಿಟ್ಟಾರ. ಮತ್ತೊಬ್ಬ ನಮ್ಮ ನಾಯಕರು ಹೇಳ್ದಂಗೆ ಮತ್ತು ನಾವು ಹೇಳ್ದಂಗೆಲ್ಲ ಅದು
ಯಾವುದಕ್ಕೂ
ಹೌದಲ್ಲ?
ಅಲ್ಲ, ನೀವು ಅದನ್ನ
ವಿರೋಧಿಸ್ತೀರಾ ಸೇರ್ಪಡೆನಾ?
ಇಲ್ಲಿ ಯಾವ್ದು ನಮ್ಮ ನಾಯಕರು ಹೇಳಿದಾಗ ಬೆಂಬಲ ಅದ ಮತ್ತೆ.
ಕಾಂಗ್ರೆಸ್ ಒಳಗೆ ಸೇರ್ಪಡೆ ಮಾಡೋದು ನಾವಲ್ಲದು,
ಈಗ ನಿಮ್ ಪರಿಸ್ಥಿತಿ ಬಸನಗೌಡರು ಆದಂಗ ಆಗ್ಯದ.
ನಮ್ಮ ಹೈಕಮಾಂಡ್ ಅದ.
ಇಲ್ಲ ಇಲ್ಲ, ಅವ್ರು ಹೇಳಿದ್ರೆ
ಬಸನಗೌಡರಿಗೆ ಒಂದ್
ನಮ್ಮ ನೋಡ್ರಿ,
ಮೊನ್ನೆ
ನಿಮಿಷ ಕೇಳ್ರಿ
ಯಾ
ಹೇಳೇ ಬಿಟ್ಟಾರ, ಅದು ತಗೊಳ್ಳುವಂಥ ಪ್ರಶ್ನೆ ಬರೋಲ್ಲ ಅಂತ ಹೇಳ್ಬಿಟ್ಟಾರ, ಸ್ಪಷ್ಟ ಹೇಳ್ಬಿಟ್ಟಾರ ಅವ್ರು.
ಸರ. ಅಲ್ಲ ಸರ, ಬೋಲ ಸರ, ಬಸನಗೌಡರಿಗೆ ಹೆಂಗ ಬಿಜೆಪಿ ಅನಿವಾರ್ಯತೆ ಅದು.
ಯಾವುದೇ ಬೀಜ.